AKASHVANI DHARWAD. ತೊಗಲು ಗೊಂಬೆಯಾಟದ ಹಿರಿಯ ಕಲಾವಿದ ಬಿಂಕದಕಟ್ಟಿಯ ವಿರೂಪಾಕ್ಷಪ್ಪಾ ಕ್ಷ್ಯತ್ರಿ ಅವರೊಡನೆ ಸಂದರ್ಶನ. ಸಂದರ್ಶಕರು ಶರಣಬಸವ ಚೋಳೀನ್.
ಗೊಂಬೆ ಆಡ್ಸೋನು ಮೇಲೆ ಕುಂತವನು ನಮ್ಗೆ ನಿಮಗೆ ಯಾಕೆ ಟೆನ್ಷನ್ನು? ಗೊಂಬೆ ಆಡ್ಸೋನು ಮೇಲೆ ಕುಂತವನು ನಮ್ಗೆ ನಿಮಗೆ ಯಾಕೆ ಟೆನ್ಷನ್ನು? ಲಗ್ಗಾಮು ದೇವರ ಕೈಲಿ ನಾವೇನ್ ಮಾಡೋಣ, ಎಲ್ಲಾರು ಮುಖ ಮುಚ್ಕೊಂಡ್ ಡ್ರಾಮಾ ಆಡೋಣ.
ಆತ್ಮೀಯ ಕೇಳುಗ್ರೆ, ಕನ್ನಡದೊಳಗೆ ಭಾವಿಸಿದ ಜನಪದಂ ಅಂತ ಹೇಳ್ತಾರೆ. ಅಂದ್ರೆ ಜನಪದಕ್ಕೆ ಅಂಥ ಒಂದು ಶ್ರೀಮಂತವಾದ ಹಿರಿಮೆ ಇದೆ. ಕನ್ನಡ ಭಾಷೆ ಬೆಳವಣಿಗೆ ಆಗ್ಬೇಕು ಅಂದ್ರೆ ಜನಪದದ ಕೊಡುಗೆ ಬಹಳ ಅದ. ಇವತ್ತು ಜನಪದರು ಅನಾದ ಕಾಲದಿಂದಲೂ ಬಂದಿರುವಂತಹ ತಮ್ಮ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಜನಮಾನಸದೊಳಗ ಹಚ್ಚ ಹಸಿರಾದ ನೆನಪನ್ನ ತೆಗೆದುಕೊಂಡು ಬಂದಾರ. ಆ ನಿಟ್ಟಿನೊಳಗ ಹಿರಿಯ ಜನಪದ ಕಲಾವಿದರ ಕೊಡುಗೆ ಬಹಳ ಅದ. ಇವತ್ತ ನಮ್ಮ ಜೊತೆ ಒಬ್ಬ ಹಿರಿಯ ಕಲಾವಿದರಿದ್ದಾರೆ. ಉತ್ತರ ಕರ್ನಾಟಕದೊಳಗ ವಿಶೇಷವಾಗಿ ಪಾರಿಜಾತ ಇರ್ಬೋದು, ದೊಡ್ಡಾಟ ಇರ್ಬೋದು, ಸಣ್ಣಾಟ ಇರ್ಬೋದು, ಈ ಪ್ರದರ್ಶನ ಕಲೆಗಳು ಒಂದು ಕಾಲಕ್ಕೆ ತುಂಬಾ ಜನಪ್ರಿಯವಾಗಿದ್ದಂಥವು. ಊರನ್ನ ಹಿರಿಯರೆಲ್ಲ ನಾಟಕಗಳನ್ನು ಕಲಿತು ದೊಡ್ಡಾಟವನ್ನು ಆಡಿ ತಮ್ಮ ಪೌರುಷವನ್ನ, ತಮ್ಮ ಒಂದು ನಾಟ್ಯ ಕಲೆಯನ್ನ ತೋರಿಸಿದಂಥವ್ರು. ವಿಶೇಷವಾಗಿ ದೊಡ್ಡಾಟ ಕಲಾವಿದರು ಊರಲ್ಲಿರುವಂತಹ ಹಿರಿಯರು, ಅಲ್ಲಿರುವಂತಹ ಮಧ್ಯವಯಸ್ಕರು ಪ್ರೀತಿಯಿಂದ ಒಂದು ಆ ಪಾತ್ರಗಳನ್ನು ಮಾಡಿ ಪಾತ್ರಗಳಿಗೆ ಜೀವ ತುಂಬುತ್ತಾ ತಮ್ಮ ರೋಷಾವೇಶವನ್ನ, ತಮ್ಮ ಪ್ರೀತಿಯನ್ನ, ಕಲೆಗಳ ಬಗೆಗಿನ ತಮ್ಮ ಭಕ್ತಿಯನ್ನ, ವಿಶೇಷವಾಗಿ ಪೌರಾಣಿಕ ಮಹಾಭಾರತ, ರಾಮಾಯಣದಂತಹ ಸನ್ನಿವೇಶಗಳನ್ನ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿ ಜನಮೆಚ್ಚುಗೆ ಪಾತ್ರ ಆಗ್ತಾ ಇದ್ರು. ಬೆಳತನಕ ನಾಟಕ ಆರಂಭ ಆಗ್ತಾ ಇತ್ತು. ಜನ ಕೂಡ ನಿದ್ದೆಯನ್ನು ಬಿಟ್ಟು ರಾತ್ರಿಯೆಲ್ಲ ನಾಟಕ ನೋಡ್ಕೊತ ಕೂಡ್ತಿದ್ರು. ಅಂಥ ಒಂದು ಪರಂಪರೆ ಈಗ ನಿಧಾನವಾಗಿ ಕಡಿಮೆ ಆಗ್ತಾ ಇದೆ. ಜನಪದ ಕಲೆ ಬಹಳ ನಶಿಸಿ ಹೋಗುವ ಹಂತಕ್ಕೆ ಬಂದದ. ಸಾಕಷ್ಟು ಕಲಾವಿದರಿಗೆ ಜೀವನ ನಿರ್ವಹಣೆ ಕಷ್ಟ ಆಗಿದೆ. ಪ್ರದರ್ಶನ ಕಲೆಗಳೊಳಗ ಸಾಕಷ್ಟು ವಾದ್ಯಗಳು ಬರ್ತದ. ಜಮಖಂಡಿ ಕಡೆ ಎಲ್ಲ ಕರಡಿ ಮಜಲು, ಆಮೇಲೆ ಕಣಿವಾದನ, ಸಂಪ್ರದಾಯ ವಾದನ. ಈ ಬೆಳಗಾಂ ಜಿಲ್ಲೆಯಲ್ಲಿ, ಗದಗ ಜಿಲ್ಲೆಯೊಳಗ ಸಾಕಷ್ಟು ಜನಪ್ರಿಯವಾಗಿರುವಂಥವು. ಒಡಪು ಈ ಹಾವೇರಿ ಜಿಲ್ಲೆಯೊಳಗೆ ಬಹಳ ಜನಪ್ರಿಯವಾಗಿರುವಂಥದ್ದು. ಒಟ್ಟಾರೆ ಈ ಒಂದು ಜನಪದ ಕಲೆ ಸಿರಿವಂತಿಕೆಗೆ ಮತ್ತೊಂದು ಸೇರ್ಪಡೆ ಆಗಿರುವಂಥದ್ದು ತೊಗಲು ಬೊಂಬೆ ಆಟ. ನಮ್ಮ ಪುರಾಣಗಳು, ರಾಮಾಯಣ ಇರಲಿ, ಮಹಾಭಾರತ ಇರಲಿ, ಅವುಗಳ ಒಂದು ಸನ್ನಿವೇಶಗಳನ್ನು ತೊಗಲು ಬೊಂಬೆಗಳ ಮುಖಾಂತರ ಹಿನ್ನೆಲೆಯಿಂದ ತೋರಿಸ್ತಾ ಮುನ್ನೆಲೆಯೊಳಗ ನಮ್ಮ ಕಲಾವಿದರು ಹಾಡುಗಳನ್ನು, ಆ ಸನ್ನಿವೇಶಗಳನ್ನು ಹೇಳುವಂಥದ್ದು. ಅಂಥ ಒಬ್ಬ ಹಿರಿಯ ಕಲಾವಿದರು ನಮ್ಮ ಜೊತೆಗಿದ್ದಾರೆ. ವಿರೂಪಾಕ್ಷಪ್ಪ ಕ್ಷತ್ರಿ ಅವರು ಆಕಾಶವಾಣಿಯ ಹಿರಿಯ ಕಲಾವಿದರವರು. ಸುಮಾರು ವರ್ಷಗಳಿಂದ ಆಕಾಶವಾಣಿಗೆ ಬಂದಿಲ್ಲಾಗಿತ್ತು, ಈಗ ನಮ್ಮ ಜೊತೆಗಿದ್ದಾರೆ. ನಮ್ಮ ಬಹಳ ಸಂತೋಷ ಅಂದ್ರೆ ಅವರ ತಾಯಿಯವರು ಪದ್ಮಶ್ರೀ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಭೀಮವ್ವ ಕ್ಷತ್ರಿ ಅವರು ಪದ್ಮಶ್ರೀ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಅವರು ಈ ಒಂದು ತೊಗಲು ಬೊಂಬೆ ಆಟಕ್ಕೇ ಅವರು ಹೆಸರುವಾಸಿಯಾಗಿ 104 ವರ್ಷದ ಭೀಮವ್ವ ಇವತ್ತು ಪದ್ಮಶ್ರೀ ಪ್ರಶಸ್ತಿಗೆ ಭಾಜನರಾಗಿದ್ದು, ಅವರ ಮಗ ವಿರೂಪಾಕ್ಷಪ್ಪ ಕ್ಷತ್ರಿಯವರು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡ್ಕೊಂಡಾರ. ಅಂದ್ರೆ ತಾಯಿಯಿಂದ ಆರಂಭವಾದಂತಹ ಈ ತೊಗಲು ಬೊಂಬೆ ಆಟವನ್ನ ಮಗ ತುಂಬಾ ಅಚ್ಚುಕಟ್ಟಾಗಿ ಕಲಿತು ಅವರು ಕೂಡ ಸಾಕಷ್ಟು ಪ್ರದರ್ಶನಗಳನ್ನು ಮಾಡಿ ಜನಜನಿತರಾಗಿದ್ದಾರೆ. ಆಕಾಶವಾಣಿಯ ಜನಮೆಚ್ಚಿದ ಕಲಾವಿದರಾಗಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ವಿರೂಪಾಕ್ಷಪ್ಪ ಕ್ಷತ್ರಿ ಅವ್ರನ್ನ ಸ್ವಾಗತ ಮಾಡ್ತಾ ಇದ್ವಿ. ವಿರೂಪಾಕ್ಷಪ್ಪ ಕ್ಷತ್ರಿ ಅವರೇ, ಸ್ವಾಗತ, ಸುಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ ಸರ್.
ವಿರೂಪಾಕ್ಷಪ್ಪ ಅವರೇ, ಆಕಾಶವಾಣಿಗೆ ಬಹಳ ದಿವಸದ ನಂತರ ಬಂದಿರಿ, ನಿಮಗೆ ಹೆಂಗ ಅನಿಸ್ತಾ ಇದೆ?
ಸರ್ ಸರ್ ಹೌದು ಸರ್. 1996 98ರಾಗಿಂದ ನಾನು ಆಕಾಶವಾಣಿ ಕಾರ್ಯಕ್ರಮ ಕೊಟ್ಕೊಂತ ಬಂದೀನಿ ರೀ. ಇರೋ ಮಟನು ಇದು ನನ್ನ ಕಲೆ ಉಳಿಲಿ.
ಈಗ ನೋಡ್ರಿ, ಒಂದು ನಿಮ್ಮದು ಸನ್ನಿವೇಶದ ಮೂಲಕ ನಾನು ನಮ್ಮ ಕಾರ್ಯಕ್ರಮ ಆರಂಭ ಮಾಡೋಣಂತ.
ಹ್ಞೂ ಸರ್.
ಒಂದು ತೊಗಲು ಬೊಂಬೆ ಆಟದ ಒಂದು ಸನ್ನಿವೇಶದ ಒಂದು ತುಣುಕು ನಮಗೆ ಜೊತೆಗೆ ಹಂಚ್ಕೋಬೋದಾ?
ಹಾಂ ಸರ್. ಶರಣು ಶರಣು ಶಾರದಿ ದೇವಿ ಒಲಿ ನನಗ ಮಾಯಿ ಶರಣು ಶರಣು ಶಾರದಿ ದೇವಿ. ಜರದ ಪೀತಾಂಬರ ಕುಬ್ಬಸ ತೊಟ್ಟು ಹಸ್ತದಿ ಕಡಗಿಟ್ಟು ತೋರೇ ಮೋತಿನ ಮೂಗತಿ ನಿಟ್ಟು ತಾಯಿ ನಿಮ್ಮ ಪಾದಕ್ಕ ಹಚ್ಚುವೆ ಹಣೆಯ, ತಾಯಿ ನಿಮ್ಮ ಪಾದಕ್ಕ ಹಚ್ಚುವೆ ಹಣೆಯ, ನನ್ನ ರಕ್ಷಿಸೌ ಸರಸ್ವತಿ ತಾಯಿ ಶರಣು ಶರಣು ಶಾರದಿ ದೇವಿ ಒಲಿ ನನಗ ಮಾಯಿ ಶರಣು ಶರಣು ಶಾರದಿ ದೇವಿ. ಹಣಿಯೋಳಿ ಭೂತಿ ಗಂಧವನಿಟ್ಟು ಕುಂಕುಮ ಹಣೆಗಿಟ್ಟು ತೋರೇ ಮೋತಿನ ಕಿರೀಟವನಿಟ್ಟು ತಾಯಿ ನಿಮ್ಮ ಪಾದಕ್ಕ ಹಚ್ಚುವೆ ಹಣೆಯ, ನನ್ನ ರಕ್ಷಿಸೌ ಸರಸ್ವತಿ ತಾಯಿ ಶರಣು ಶರಣು ಶಾರದಿ ದೇವಿ ಒಲಿ ನನಗ ಮಾಯಿ ಶರಣು ಶರಣು ಶಾರದಿ ದೇವಿ. ಬ್ರಹ್ಮನ ರಾಣಿ ಕೈಯಗ ವೇಣಿ ಅಕ್ಷರ ಕೊಡ್ಬೇಕ ಬಾಯಿ ತುಂಬ ವಾಣಿ ಶರಣು ಶರಣು ಶಾರದಿ ದೇವಿ ಒಲಿ ನನಗ ಮಾಯಿ ಶರಣು ಶರಣು ಶಾರದಿ ದೇವಿ. ಕೊರಳೋಳ್ ಚಿಂತಾಕದ ಹರಳವನಿಟ್ಟು ಮುತ್ತಿನ ಕಿರೀಟವನಿಟ್ಟು ತೋರೇ ನನ್ನಾಗ ನೀನು ಬಂದು ಶರಣು ಶರಣು ಶಾರದಿ ದೇವಿ ಒಲಿ ನನಗ ಮಾಯಿ ಶರಣು ಶರಣು ಶಾರದಿ ದೇವಿ. ಸಭೆಯೋಳು ಬಂದು ಹೊಗಳುವೆ ಕಂಡ ಸಭೆ ಹೊಲಸವ್ವ ಜನ ಹೊಲಸವ್ವ ಬಂದ ಶರಣು ಶರಣು ಶಾರದಿ ದೇವಿ ಒಲಿ ನನಗ ಮಾಯಿ ಶರಣು ಶರಣು ಶಾರದಿ ದೇವಿ. ಬ್ರಹ್ಮನ ರಾಣಿ ಕೈಯಗ ವೇಣಿ ಅಕ್ಷರ ಕೊಡಬೇಕ ಬಾಯಿ ತುಂಬ ವಾಣಿ ಶರಣು ಶರಣು ಶಾರದಿ ದೇವಿ ಶರಣು ಶರಣು ಶಾರದಿ ದೇವಿ.
ವಿರೂಪಾಕ್ಷಪ್ಪ ಕ್ಷತ್ರಿಯವರೇ, ನಿಮ್ಮ ಇಂಪಾದ ಕಂಠ ಸುಮಾರು ವರ್ಷಗಳ ನಂತರ ಕೇಳ್ದಂಗಾತ.
ಹ್ಞೂ
ಈ ತೊಗಲು ಬೊಂಬೆ ಆಟದ ಧ್ವನಿ ರೂಪವನ್ನ ಈ ಉತ್ತರ ಕನ್ನಡದೊಳಗ ಬಹಳ ಜನ ಇಲ್ಲ ಈಗಂತೂ. ಆ ಕಡೆ ಬಳ್ಳಾರಿ ಕಡೆ ಕೆಲವು ಜನ ಇದ್ದಾರೆ.
ಇಲ್ಲ ಇಲ್ಲ ಸರ್, ಯಾರೂ ಇಲ್ಲ ರೀ ಸರ್.
ಈಗ ನೀವು ಒಬ್ಬರೇ ಉಳ್ಕೊಂಡಿರಿ, ನಿಮ್ಮ ತಾಯಿ ನೀವು.
ಹೌದು ಸರ್, ಹೌದು ಸರ್. ನಮ್ಮ ತಾಯರ ಇಲ್ಲಿ ಲಿಂಗದೊಳಗೆ ಹಾಕಕ್ಕೆ ಬಂದರೆ ಸರ್ 104 ವರ್ಷನ ಆಗ್ಯವ್ರಿ ಅವ್ರಿಗೆ.
ಹಾಂ. ಆದರೆ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡ್ಕೊಂಡ್ರಲ್ಲ, ಭಾಳ ಸಂತೋಷ ಆಗ್ಯದ.
ಹಾಂ ಸಂತೋಷ ಸರ್.
ವಿರೂಪಾಕ್ಷಪ್ಪ ಅವರ, ನಮ್ಮ ಕಲಾವಿದರಿಗೆ, ನಮ್ಮ ಸಾಕಷ್ಟು ಕೇಳುಗರಿಗೆ, ಯಾಕಂದ್ರೆ ಈ ಕಲೆ ಕೇಳೋದೇ ಇಲ್ಲಲ್ಲ, ಏನಂತ ಗೊತ್ತಿರೋದಿಲ್ಲ.
ಏನು
ತೊಗಲು ಬೊಂಬೆ ಆಟ ಅಂದ್ರೆ ಏನಿದು, ಏನು ಮಾಡ್ತೀರಿ?
ನಾವು ಹಿಂದಿನಿಂದ ನಮ್ಮ ಯಾರು ಕೊಡ್ತಾರಂತ ಇಲ್ಲ ಸರ್, ನಮ್ಮ ಹೊಟ್ಟೆ ಪಾಡಿಗೆ ನಾವು ಮಾಡ್ಕೊಂತ ಹೊಂಟಿದ್ವಿ ಸರ್. ಊರಾಗ ಹೋದಾಗ ಇದು ನಮ್ಮ ಗೊಂಬೆ ಆಟ ಆಡ್ಸಿದ್ರೆ ಮಳೆ ಬರ್ತೈತೆ ಅನ್ನೋದು ಒಂದು ನಂಬಿಕೆ ರೀ ರೈತರಿಗೆ. ಆ ನಂಬಿಕೆ ಮ್ಯಾಗ ನಾವು ಹೊಕ್ಕಿದ್ವಲ್ಲ, ಏ ಕಿಳಿಕೆ ಆಡ್ಸಿದ್ರೆ ಗೊಂಬೆ ಆಡ್ಸಿದ್ರೆ ಮಳೆ ಬರ್ತೈತೆ ಅಂತೇಳಿ ಅವ್ರು ಆಡ್ಸೋರು. ಇವತ್ತು ಗೊಂಬೆ ಆಟ ಐತಂದ್ರೆ ಸರ್, ಇಬ್ಬರನ್ನ ಮೂರು ಮಂದಿನ ವಾಲಿಕಾರನ ಕಾಯಕಿಡ್ರಿ ಊರಾಗ. ಇಲ್ಲಿ ಎಲ್ಲರೂ ಬಂದು ನೋಡ್ಕೊಂತ ಕುಂತ್ರ, ಅಲ್ಲಿ ಮನೆ ಮುಂದೆ ಯಾರು ಬಂದು ಹೋದವ್ರು ಅಂತೇಳಿ ಆ ನಮೂನಿ ಎಲ್ಲ ಊರಾಗ ನಾನು ಕಾರ್ಯಕ್ರಮ ಮಾಡ್ತಿದ್ದೆ ಸರ್. ನಾವು ಊರಾಗ ಹೋದ್ನಪ್ಪ ಅಂದ್ರೆ ಜಗ್ಗ ಜೋಳ ಸಿಗೋವು, ಜಗ್ಗ ರೊಟ್ಟಿ ಸಿಗೋದು, ಚಿಂತೆ ಇದ್ದಿದ್ದಿಲ್ಲ, ಆರಾಮ್ ಊಟ ಮಾಡ್ತೀವಿ. ಈಗೇನಿಲ್ಲ ಇಲ್ಲ ಸರ್, ಎಲ್ಲ ಮುಗಿದು ಹೋಗವು. ಹಳೆಯ ಕಲಾವಿದರು ಬಂದ ಅಂದ್ರೆ ಕೂಡ ಏನು ಈ ನಿಮ್ಮಂಥ ಆಕಾಶವಾಣಿ ಬಂದಪ್ಪ ಹಳೆ ಕಲೆ ಮುಗಿಸ್ಬಾರ್ದು ಅಂತೇಳಿ ನಮ್ಗೆ ಸನ್ಮಾನ ಕೊಟ್ಟು ನಮ್ಮ ಕಾರ್ಯಕ್ರಮ ಮಾಡಿಸ್ತೀರಿ. ಈ ಊರಾಗ ಹೋದ್ನಪ್ಪ ನಾವು ರೊಕ್ಕ ಕೊಟ್ಟು ಅವ್ರಿಗೆ ತೋರಿಸುವಂಥ ಕಾರ್ಯಕ್ರಮ ಬಂದವ್ರಿಗೆ.
ಈಗ ನೀವು ತಾಯಿಯವ್ರ ಜೊತೆಗೇನೆ ಹೋಗಿದ್ರಿ ಸಣ್ಣವರಿದ್ದಾಗ?
ಹೌದು ಸರ್.
ಅವಾಗಿನ ಹಳೆಯ ನೆನಪನ್ನು ಮಾಡ್ಕೊಂಡ್ರಲ್ಲ.
ಹಳೆ ನಾಯಕ ಸರ್, ಇವು ಮಹಾಭಾರತಗಳು ಸರ್, ಕರ್ಣ ಪರ್ವ, ದ್ರೋಣ ಪರ್ವ, ಶಲ್ಯ ಪರ್ವ, ಅದಿ ಪರ್ವ, ಅರಣ್ಯ ಪರ್ವ, ಕರ್ಣ ಪರ್ವ, ಕುರುಕ್ಷೇತ್ರ ಇಂಥ ಕಾರ್ಯಕ್ರಮ ಮಾಡ್ತೀವಿ ಸರ್. ರಾಮಾಯಣದಾಗ ಇದು ಸಂಪೂರ್ಣ ರಾಮಾಯಣ, ಐರಾವಣ ಮೈರಾವಣ, ಲವಕುಶರ ಕತಿ ಇಂಥವೆಲ್ಲ ಆಡ್ತಿದ್ವಿ ಸರ್ ನಾವು. ಒಂದು ಊರಾಗ ಒಂದು ನಾಲ್ಕೈದು ಊರಾಗ ಆಡ್ಸೋರಿ ಸರ್ ನಮ್ಮನ್ನ. ನಾಲ್ಕೈದು ಆಟ್ರಿ ಒಂದು ಊರಾಗ. ಈ ಓಣ್ಯಾಗ ಒಂದು ಆಡಿದ್ರೆ ಮತ್ತೆ ನಾಳೆ ಮುಂಜಾನೆ ಆ ಓಣ್ಯಾಗ ಆಡ್ಬೇಕು ರೀ. ಆ ಓಣ್ಯಾಗ ಹಂಗೆ ಒಂದು ಊರಾಗ ಒಂದು 10-12 ಕಾರ್ಯಕ್ರಮ ಮಾಡ್ತಿದ್ವಿ ನಾವು ಅವಾಗ. ಮತ್ತು ಇವತ್ತು ನೋಡಿದ್ರೆ ಮತ್ತೆ ನಾಳೆ ಬೇರೆ ನೋಡ್ಬೇಕಲ್ರಿ ಅವ್ರು. ಇವತ್ತು ನೋಡಿದ್ರೆ ಮತ್ತೆ ಬೇರೆ ನೋಡ್ಬೇಕಲ್ರಿ. ಇವತ್ತು ರಾಮಾಯಣ ಆಡಿದಿಲ್ಲ, ನಾಳೆ ಮಹಾಭಾರತ ಆಡನ್ನಾರ, ಏನಾಡ್ದ ನಮ್ಮ ಕರ್ಣ ಪರ್ವ ಆಡನ್ನಾರ, ನಮ್ಮ ದ್ರೋಣ ಪರ್ವ, ಇಂಥವೆಲ್ಲ ಗೊಂಬೆಗಳ ಜಗ್ಗಿ ತೊಗೊಂಡು ಹೋಗಿದ್ರಿ. ಹೋಗಿ ನಮ್ಮ ಜೀವನ ಸಾಗಿಸಿದ್ವಿ ಸರ್. ಅವರು ಮತ್ತೆ ಸಂಭಾವನೆ ಕೊಡೋದು ಸರ್ ನಮ್ಗೆ. ಸಂಭಾವನೆ ಬಿಟ್ಟು ಜೋಳಗಳು ಸಿಗೋರಿ ಸರ್ ನಮ್ಗೆ. ಅವಾಗ ಸಂಭಾವನೆ ಮಾತಾಡ್ತಿದ್ದೀವಿ ನಾವು ಅವಾಗೇನು.
ಭೀಮಕ್ಕರೋ ನೀವು ಇಬ್ರು ಕೂಡ ಹೋಗ್ತಿದ್ರಿ ಸಣ್ಣವರಿದ್ದಾಗ.
ಹೌದು ರೀ, ಹೌದು ಹೌದು ರೀ, ಹೌದು ಹೌದು ರೀ.
ನೀವು ಗೊಂಬೆಗಳು ಆಟ ಆಡ್ತವ್ರ ನೋಡೋದು ಮಕ್ಕಳಿಗೆ ಬಹಳ ಖುಷಿ ಅಲ್ಲ? ಅಂದ್ರೆ ನೆರಳಿನೊಳಗೆ ಆಡಿಸ್ತಿದ್ರೇನ ನೇರವಾಗಿ ಅವ್ರ ಇದ್ರಿಗೇನ ಪಡದೆ ಕಟ್ಟಿ?
ಭಾಳ ಖುಷಿ ಅನ್ನೋದ್ರಿ. ಹೌದು ಸರ್. ಇಲ್ಲ ಸರ್, ಪಡದೆ ಕಟ್ತಿದ್ವಿ ಸರ್.
ಹಾಂ,
ಪಡದೆ ಕಟ್ಟಿ ನಾವು ಹಿಂದಿರ್ತೀವಿ ಸರ್.
ಹಿಂದೆ ನೀವು ಗೊಂಬೆ ಆಡಿಸ್ತಿದ್ರಿ, ಅಮ್ಮ ಹಾಡ್ತಿದ್ರು, ಹೌದಿಲ್ಲ?
ಹಾಂ ಹ್ಞೂ ರೀ. ಮುಂದೆ ಅವರು ಆಡ್ತಿದ್ರಿ, ಹಿಂದೆ ನಾವು ಆಡ್ತಿದ್ರಿ.
ಹಾಂ,
ಒಳ್ಳೆಣ್ಣೆ ದೀಪದ ಬೆಳಕಿಗೆ ಆಡ್ತಿದ್ವಿ ನಾವು. ಕರೆಂಟಿನೂ ಇಲ್ಲ ಅವಾಗ, ಗ್ಯಾಸೂ ಇಲ್ಲ ಏನು ಸರ್. ಇತ್ತೀಚೆಗೆ ಗ್ಯಾಸ್ ಬಂದ್ರಿ, ಗಡಿ ಗ್ಯಾಸ್ ಬಂದ್ವು. ನಾವು ಸಣ್ಣದಿದ್ದಾಗ ನಾವು ಅಪ್ಪಾರು ಆಡಬೇಕಾದ್ರೆ ಗೊಂಬೆ, ಹ್ಞೂ ರೀ, ದೀಪ ಹಚ್ಕೊಂಡು ಅದ್ರ ಮುಂದೆ ಗೊಂಬೆ ಹಿಡಿತಿದ್ವಿ.
ನಿಮ್ಮ ಪರದೆ ಹತ್ರ ಒಳ್ಳೆ ಎಣ್ಣೆ ದೀಪ ಇಡ್ತಿದ್ರಿ, ಗೊಂಬೆ ಗೊಂಬೆ ಆ ಬಿಳೆ ಪರದೆ ಹಿಂದೆ ಕಾಣೋದು.
ಗೊಂಬೆ ಕಾಣೋರು ಎಲ್ಲರಿಗೆ. ಹ್ಞೂ ರೀ, ಕಾಣಿದ್ರಿ ಸರ್. ಅದರಿಂದ ಅಗ್ದಿ ಅರ್ಬಡಿಯಿಂದ ಆಡ್ತಿದ್ವಿ ಸರ್. ಈಗ ಏನಮಿಲ್ರಿ ನಮ್ಗೆ. ಅವಾಗಿನ ನಮ್ಮ ಅಜ್ಜರ ತಿಳಿಲಿಂದ ನಮ್ಮ ಅಪ್ಪರು ಹೇಳ್ತಿದ್ರಿ, ಊರಿಗೆ ಒಂದು ಹೊಲ ಹಾಕಿ ಕೊಟ್ಟಿದ್ದೆ, ಊರಿಗೆ 2 ಎಕರೆ 1 ಎಕರೆ ಹೊಲ ಮಾಡ್ಕೊರಿ ಅಂತೇಳಿ. ಅದನ್ನ ಈಗ ಎಲ್ಲಿ ರೀ ಎಲ್ಲ ಮಾರಿ ಬಿಟ್ಟಾರಿ. ಈಗ ಅದನ್ನ ಕಲೆ ಉಳಿಸ್ಬಾರ್ದಂತೆ.
ನಿಮ್ಮ ಅಪ್ಪಾಜಿನೂ ಗೊಂಬೆ ಕಲಾವಿದರಿದ್ರನು?
ನಾವು ಹೌದ್ರಿ, ನಮ್ಮ ವಂಶ ಪರಂಪರೆ ಬಂದಿದ್ರಿ ಇದು. ನಮ್ಮ ಅಪ್ಪರು ಆಡ್ತಿದ್ರಂತ ನಮ್ಮ ಅಜ್ಜ ಆಡ್ತಿದ್ರು, ನಮ್ಮ ಅಪ್ಪರು ಹೇಳ್ತಿದ್ರು, ನಮ್ಮ ಅಪ್ಪರು ಆಡ್ತಾರೆ, ನಾವು ಹಿಂಗೆ ಬಂದದ್ದು ಸರ್ ಇದು. ನಮ್ಮ ವಂಶ.
ವಂಶ ಪಾರಂಪರ್ಯವಾಗಿ ಈ ಬಿಂಕದ ಕಟ್ಟಿಯೊಳಗ ಈ ಒಂದು ಕಲೆಯನ್ನು ಉಳಿಸ್ಕೊಂಡು ಬಂದಿರಿ.
ಹ್ಞೂ ರೀ, ಹ್ಞೂ ಸರ್, ಉಳಿಸ್ಕೊಂಬಂದೀನಿ ಸರ್. ಈಗ ದೇವ್ರ ಪರಮಾತ್ಮ ಏನಂತ ತನ್ನ ಕೊಟ್ಟಾನ್ರಿ, ಏನೋ ಅಲ್ಲಿ ಇಲ್ಲಿ ಆಡಿಸ್ಕೊಂತ ಏನಾರ ಮಾಡ್ಕೊಂತ ಹೊಟ್ಟೆ ತುಂಬಿಸ್ಕೊಂತ ಹೊಂಟ್ರಿ ಸರ್.
ಒಂದು ಹಾಡನ್ನು ಹಾಡ್ತೀರೇನು? ಯಾವ ಸನ್ನಿವೇಶ ತಗೋತೀರಿ?
ಸೀತಾದೇವಿ ದಾಟಿ. ಜನಕರಾಯನ ಮಗಳು ಜಾನಕಿ ಎಂಬೋ ದೇವಿ, ಜಾನಕಿ ಎಂಬೋ ದೇವಿ, ರಾಮಚಂದ್ರನ ಸತಿಯೇಳ, ನಾ ಹೇಳುವೆ ಕೇಳ, ರಾಮಚಂದ್ರನ ಸತಿಯೇಳ. ಅತ್ತಿ ಕೌಶಲ ದೇವಿ ಮಾವ ದಶರಥು ರಾಜ, ಮಾವ ದಶರಥು ರಾಜ, ರಾಮಚಂದ್ರನ ಸತಿಯೇಳ, ನಾ ಹೇಳುವೆ ಕೇಳ, ರಾಮಚಂದ್ರನ ಸತಿಯೇಳ. ಜನಕರಾಯನ ಮಗಳು ಜಾನಕಿ ಎಂಬೋ ದೇವಿ, ಜಾನಕಿ ಎಂಬೋ ದೇವಿ, ರಾಮಚಂದ್ರನ ಸತಿಯೇಳ, ನಾ ಹೇಳುವೆ ಕೇಳ, ರಾಮಚಂದ್ರನ ಸತಿಯೇಳ. ಅತ್ತಿ ಕೌಶಲ ದೇವಿ ಮಾವ ದಶರಥು ರಾಜ, ರಾಮಚಂದ್ರನ ಸತಿಯೇಳು, ನಾ ಹೇಳುವೆ ಕೇಳೇ, ರಾಮಚಂದ್ರನ ಸತಿಯೇಳ.
ವಿರೂಪಾಕ್ಷಪ್ಪ ಛತ್ರಿಯವರೇ, ಸೀತಾದೇವಿಯ ಕತೆ ಜನಜನಿತವಾಗಿರುವಂಥದ್ದು.
ಹ್ಞೂ ಸರ್. ಹೌದು ಸರ್.
ರಾಮಾಯಣದ ಒಂದು ಇದ್ರೊಳಗ ಸೀತಾದೇವಿಯ ಪಾತ್ರ ಆದರೂ ಎಲ್ಲರ ಲಕ್ಷ್ಯವನ್ನು ಸೆಳೆಯುವಂಥದ್ದು.
ಹ್ಞೂ ಸರ್. ಹೌದು ಸರ್.
ಎಷ್ಟು ಕಷ್ಟಗಳನ್ನು ಅನುಭವಿಸ್ತಾಳೆ, ಪತಿ ಜೊತೆಗೆ ತಾನು ಹೋಗ್ತೀನಿ ಅಂತ ಹೇಳಿ ಹೋಗಿ ಅರಣ್ಯದೊಳಗೆ ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿ ಸೀತಾದೇವಿ ಅಪಹರಣನೂ ಆಗ್ತದೆ.
ಹೌದು ಸರ್. ಹೌದು ಸರ್. ಹೌದು ಸರ್.
ಆಮೇಲೆ ಅಲ್ಲಿ ಹೋಗಿ ಎಷ್ಟು ಒಂಟಿತನವನ್ನು ಅನುಭವಿಸ್ತಾಳೆ ಅಂದರೆ ಆ ಇಡೀ ಆ ಒಂದು ರಾಮಾಯಣದೊಳಗೆ ಸೀತೆಯ ಪಾತ್ರ ಎಲ್ಲರನ್ನೂ ಒಂದು ಆಕರ್ಷಿಸ್ತದೆ.
ಹೌದು ಸರ್.
ನೀವು ಆ ಗೊಂಬೆ ಮುಖಾಂತರ ತೋರಿಸ್ತಿರಲ್ಲ, ಹೆಂಗೆ ತೋರಿಸ್ತೀರಿ?
ಹ್ಞೂ
ಯಾರ್ಯಾರನ್ನ ಹೆಂಗೆ ತೋರಿಸ್ತೀರಿ ಅದ್ರಾಗ?
ಸರ್. ಒಂದು ಕೃಷ್ಣನ ಮಾತು ಹೇಳಿ ಸರ್.
ಹಾಂ
ಭೋದೇವ ಬಂದವರು ಯಾರೆಂದು ಕೇಳ್ತೀನಿ. ಎಲೈ ತುಂಬಿದ ಅಂಬುದಿಯಂತೆ ಸಂಭ್ರಮಿಸುವ ಸಭಾಂತರದಲ್ಲಿ ನಿಂತು ದಂತಕರಗಳನ್ನು ಜೋಡಿಸಿ ಮಂದಹಾಸದಂತೆ ಕಂದರ್ಪ ಮಾಲಿಯಂತೆ ಇಂದ್ರನ ಸಮ್ಮುಖಂ ನೋಡಿ ಮಿಡುಕುವ ಮಂದಮತಿಯಂತೆ ಕಾಯವಾಚಮಾನ ತ್ರಿಕರಣ ಶುದ್ಧವಾಗಿ ಬಂದವರಂ ಯಾರೆಂದು ಕೇಳುವ ನೀನು ಯಾರಲೈ ಸೇವಕ? ಸ್ವಾಮಿ, ನನಗೆ ಸಾರಥಿ ಸಾರಥಿ ಎಂದು ಸರ್ವ ಜನರು ಕರೆವರ ದೇವ.
ಹಾಂ
ತಮ್ಮ ನಿಜನಾಮವನ್ನು ಪೇಳಬೇಕು ದೊರೆಯೇ ಬಂಗಾರದ ಗರಿ ಬಳಿರೇ ಎಲೈ ಸಾರಥಿ ನಾವುದಾರೆಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ಎಂಬುವ ನಾಲ್ಕು ವೇದಗಳನ್ನು ಕದ್ದೊಯ್ದ ಶಮರಾಸುರನೆಂಬ ರಾಕ್ಷಸನನ್ನು ರಸಪಾತಾಳಕ್ಕೆ ತುಳಿದನು.
ಹ್ಮ್
ಕೊಚ್ಚಿತ ಮಚ್ಚ ಗಂಗಳಿಯಾದ ಸೀತಾದೇವಿಯನ್ನು ಕದ್ದೊಯ್ದ.
ರಾವಣ ಕುಂಭಕರ್ಣರನ್ನು ರಾಮಾವತಾರನ ಛೇದಿಸಿದನು. ಕೃಷ್ಣಾವತಾರದಲ್ಲಿ ಬಾಲ್ಯತ್ವದಲ್ಲಿ ಬಾಲ್ಯ ಲೀಲೆಯಂ ತೋರಿ ಮಾವನಾದ ಕಂಸಾಸುರನೆಂಬ ರಾಕ್ಷಸನನ್ನು ಕೊಲ್ಲಿದನು. ವಾಮನವತಾರವಂ ತಾಳಿ ನಂಬಿ ನೆಚ್ಚಿದ ಬಲಚಕ್ರವರ್ತಿಯನ್ನು ಪಾತಾಳಕ್ಕೆ ತೊಳೆದೆನು. ಕೂರ್ಮವತಾರವಂ ತಾಳಿ ವರವತಾರವಂ ತಾಳಿ ಕಾಡಹಂದಿಯಾಗಿ ಬಂದು ಸೊಕ್ಕಿದ ಹಿರಣ್ಯಾಕ್ಷನನ್ನು ಕೊಲ್ಲಿದನು. ಅಚ್ಯುತ ಮುರಾರಿ ಎಂಬ ನಾಮಾವಳಿಯು ಉಚ್ಚರಿಸುವಂತ ಭಕ್ತ ಪ್ರಹ್ಲಾದನನ್ನು ರಕ್ಷಿಸಿದನು. ಹಿರಣ್ಯ ಕಶ್ಯಪನನ್ನು ನಾರಸಿಂಹ ಅವತಾರದಿಂದ ಸೀಳಿ ಎರಡು ಹೋಳು ಮಾಡಿದನು. ಕೂಡಲೇ ನನ್ನ ಕರದಲ್ಲಿರುವ ಸುದರ್ಶನ ಚಕ್ರವು ಗರ್ವದಿಂದ ಕಾರ್ತವೀರ್ಯನಾಗಿ ಹುಟ್ಟಿತು. ಕೂಡಲೇ ನನ್ನ ಶಕ್ತಿಯನ್ನು ಪರಶುರಾಮ ಅವತಾರಕ್ಕೆ ಸ್ಥಾಪಿಸಿ ಕಾರ್ತವೀರ್ಯ ಮೊದಲಾದ ಕ್ಷತ್ರಿಯವರನ್ನು ಸಂಹರಿಸಿದನು. ಈ ಸೃಷ್ಟಿಯ ಭಾರವನ್ನು ಎಳುವಲಿಕ್ಕೆ ಬಂದ ವರಾವತಾರ, ವರವತಾರ, ಮಚ್ಚವತಾರ, ರಾಮಾವತಾರ, ಕೃಷ್ಣಾವತಾರ, ವಾಮನಾವತಾರ, ನರಸಿಂಹ ಅವತಾರ, ಪರಶುರಾಮ ಅವತಾರ, ದಶೆ ಅವತಾರ, ಬೌದ್ಧ ಅವತಾರ, ವಿಷ್ಣು ಅವತಾರ, 10 ವರಗಳನ್ನೆತ್ತಿ ಬಂದ ಯಾದವ, ಕೇಶವ, ಮುಕುಂದ, ಮುರಹರಿ, ಶಂಕಲಿಖಿತ, ಗರಡಧ್ವಜ, ಗರಡಗಮನ, ಲೋಲ, ಗೋವಿಂದ, ಗೋಪಾಲ, ಗೊಲ್ಲ, ಮುರಳೀಧರ, ಶಂಖ ಚಕ್ರಗಳನ್ನು ಕೈಯಲ್ಲಿ ಹಿಡಿದು ಗೋವರ್ಧನಗಿರಿ ನೆತ್ತಿದ ಗೋಪಾಲ, ಪಾಂಡುರಂಗ, ಪದ್ಮನಾಭ, ಪರಶುರಾಮ, ಪದ್ಮಭೂಷಣ, ಪನ್ನಂಗಸೇನ, ಪಾವನ ಚರಣ, ಸತ್ಯನಾರಾಯಣ, ವಿಠಲ, ರಾಮ, ರೈಮ, ವಾಮ, ಶ್ಯಾಮ, ರಘುರಾಮ, ಜಯರಾಮ, ಸೀತಾರಾಮ, ಕೋದಂಡರಾಮ, ತುಕಾರಾಮ, ಭಾರ್ಗವರಾಮ, ಪುರುಷೋತ್ತಮ, ಪುರಂದರ ವಿಠಲ, ಪುಣ್ಯಚರಣ, ಪುಣ್ಯಮೂರ್ತಿ, ಪೀತಾಂಬರಿ, ಪಂಚಜನ್ಯಧರ, ದೇವಕಿ ಅಮ್ಮನವರ ಗರ್ಭದಲ್ಲಿ ಅವತರಿಸಿದ ಕೃಷ್ಣನೆಂದು ತಿಳಿಯಲೈ ಸಾರಥಿ.
ಆಹಾ, ಕೃಷ್ಣನ ಹೆಸರು ಹೇಳೋದು ಅಂದ್ರೆ ಈ ರಾಮಾಯಣದೊಳಗ ಮಹಾಭಾರತನು ಕೂಡಿಸ್ಬಿಡ್ತೀರಿ.
ಹ್ಞೂ ಸರ್, ಮಹಾಭಾರತನ ಬೇರೆ ಸರ್, ಆಕರ್ಷಣೆ ಸರ್.
ಅಂದ್ರೆ ಜನರಿಗೆ ಒಂದು ಆಕರ್ಷಣೆ ಅಂದ್ರೆ ಕೃಷ್ಣನ ತೊಗೊಂಬರ್ತಿರಲ್ಲ ಮತ್ತೆ.
ಅಂದ್ರೆ ಸರ್ ಈಗ ರಾಮಾಯಣ ಹಾಡಂತ ಹೇಳಿದ್ರೆ ಸರ್, ರಾಮಾಯಣದ ಗೊಂಬೆನೇ ಬೇರೆ ಇರ್ತವೆ ಸರ್. ಈ ಮಹಾಭಾರತ ಗೊಂಬೆನೇ ಬೇರೆ ಇರ್ತಾವೆ ರೀ.
ಕೃಷ್ಣನ ಗೊಂಬೆ ಈಗ ಸೀತಾ ಅಪಹರಣ ಸಂದರ್ಭದೊಳಗ ಉಪಯೋಗ ಮಾಡ್ತೀರಿ ನೀವು.
ಉಪಯೋಗ ಮಾಡ್ತೀವಿ ಸರ್.
ಹೆಂಗ ಕೃಷ್ಣ ಬರ್ತಾನಲ್ಲ ಹೆಂಗ
ಆ ಕೃಷ್ಣ ಬರೋ ಮುಂದೆ ಅವು ಪದ ರೀ ಸರ್.
ಅವನ್ನ ಹೆಂಗ್ ತೊಗೊಂಬರ್ತೀರಿ?
ಗೊಂಬೆ ಹ್ಞೂ ರೀ, ಗೊಂಬೆಗಳನ್ನು ನಮ್ಮ ಮುಂದೆ ಇಟ್ಕೊಂಡ್ಬಿಟ್ಟಿರ್ತೀವಿ ರೀ.
ಪಾತ್ರಗಳನ್ನ ತೊಗೊಂಬರ್ತೀರಲ್ಲ. ಏನೇನ್ ಗೊಂಬೆ ಇಟ್ಕೊಂಡಿರ್ತೀರಿ?
ನಮ್ಮ ಏನು ನಮ್ಮ
ಈಗ ಉದಾಹರಣೆಗೆ ಈಗ ಸೀತಾ ಅಪಹರಣ ಬಗ್ಗೆ ಸೀತಾನ್ ಮೇಲೆ ಮಾಡ್ತೀರಿ.
ಮಾಡ್ತೀವಿ ಸರ್.
ಏನೇನ್ ಗೊಂಬೆ ಇಟ್ಕೊಂಡಿರ್ತೀರಿ?
ರಾವಣನ ಗೊಂಬೆ ಇತ್ತ ಮುಂದ್ಗಡೆ ಇಟ್ಕೊಂಡಿರ್ತೀವಿ ರೀ, ಸೀತಾ ಗೊಂಬೆ ಈ ಕಡೆ ಇಟ್ಕೊಂಡಿರ್ತೀವಿ ರೀ. ಇಲ್ಲ ಮಾತು ಹೇಳ್ತೀವಿ ರೀ, ಆ ಮಾತು ಹೇಳ್ಕೊಂತೇಳಿ ಆ ಗೊಂಬೆ ಕೈ ಹಾಕೋದ್ರಿ ಸರ್.
ಮಾತು ಹೇಳ್ಕೊತಾನೆ ಗೊಂಬೆಯನ್ನ ಆ ಕಡೆ ಈ ಕಡೆ ಹೆಂಗ ಹಿಂಗೆ ಹಾ ಹಾ ಗೊಂಬೆ ತಗೊಂಬರೋದು.
ಗೊಂಬೆಗೆ ಈ ಗೊಂಬೆ ರಾವಣನ ಮಾತು ಹೇಳಿದಾಗ ರಾವಣ ಗೊಂಬೆ ತೊಗೊಂಡ್ರಿ, ಸೀತನ ಮಾತು ಹೇಳಿದ್ರೆ ಸೀತನ ಗೊಂಬೆ ತೊಗೊಂಡ್ರಿ ಸರ್.
ಆಮೇಲೆ ಕೃಷ್ಣನ ಯಾವಾಗ ತೊಗೊಂಬರ್ತೀರಲ್ಲೇ?
ಹೌದು ಸರ್. ಈ ಮಹಾಭಾರತದೊಳಗೆ ಕೃಷ್ಣ ಬರ್ತಾನೆ ರೀ, ರಾಮಾಯಣದಾಗ ರಾಮ ಬರ್ತಾನೆ ಅಷ್ಟೇ ರೀ.
ಅಂದ್ರೆ ಈ ಕೃಷ್ಣ ಅವತಾರನ ಬೇರೆನ ಮಾಡ್ಬಿಡ್ತೀರ ಅದನ್ನ.
ಇದು ರಾಮ ಅವತಾರನೇ ಬೇರೆ ಮಾಡಿದ್ರಿ, ಕೃಷ್ಣ ಅವತಾರನೇ ಬೇರೆ ರೀ ಸರ್. ಇದು ಅವಂದು ಹೆಂಗಂದ್ರೆ ತುಂಬಿದ ಅಂಬುದಿಯಂತೆ ಸಂಭ್ರಮಿಸುವ ಸವಾಂತರಲ್ಲಿ ನಿಂತು ದಂತಕಗಳನ್ನು ಜೋಡಿಸಿ ಮಂದಹಾಸದಂತೆ ಕನ್ನ ಹಿಂಗೆ ಬರ್ತವೆ ಸರ್ ಅವರು.
ಹಾ, ಯಾರ್ದು?
ಈ ಕೃಷ್ಣನ ಬಂತಲ್ಲ ಸರ್, ಆ ರಾಮನ್ ಬೇರೆ ಬರ್ತೈತಿ ರೀ,
ಈಗ ಜನರ ಒಂದು ಪ್ರತಿಕ್ರಿಯೆ ಹೆಂಗಿರ್ತದೆ? ನೀವೊಂದು ಈ ಗೊಂಬೆಗಳನ್ನು ತೋರಿಸ್ತಾ ಮಾತುಗಳನ್ನ ಹೇಳ್ಬೇಕು, ಹಾಡುಗಳನ್ನ ಹಾಡ್ತಾ ಇರ್ತೀರಿ, ಜೊತೆಗೊಬ್ರು ಹಾರ್ಮೋನಿಯಂ ಇರ್ತಾರ,
ಹಾರ್ಮೋನಿಯಂ ಬರ್ತೈತಿ ರೀ, ತಬಲ ಇರ್ತೈತೆ ಸರ್.
ತಬಲ ಇರ್ತದ, ಹಾಡ್ತಾ ಇರ್ಬೇಕಿದ್ರೆ ಜನರ ಒಂದು ಪ್ರತಿಕ್ರಿಯೆ ಹೆಂಗಿರ್ತದ,
ಹ್ಞೂ ಸರ್. ಜನಿಗೆ ಪ್ರತಿಕ್ರಿಯೆ ಸರ್ ಈಗ ಮೊದಲಿಂದ ಭಾಳ ಚಲೋ ಇಂದ ಸರ್.
ಹೆಂಗಿತ್ತು ಹೇಳ್ರಿ?
ಮೊದಲಿಂದ ಅಂದ್ರೆ ಇಡೀ ಊರು ಮಂದಿನ ಕೂಡಿಬಿಡ್ರಿ, ಒಂದು ದೊಡ್ಡ ಬೈಲ್ಗೆ ಹಾಕ್ಸ್ಬಿಡ್ರಿ ಸರ್.
ಮ್ಯಾಗ ಕಟ್ಟಿ ಮ್ಯಾಗ ಕಟ್ಟಂತ ಊರಾಗಿದ್ದೇವ್ರಿ, ಕಟ್ಟಿ ಮ್ಯಾಗ ಹಾಕ್ಸ್ಬಿಡೋರಿ. ಹೆಣ್ಮಕ್ಳು ಹೊತ್ತರಿ ಗಂಡ್ಮಕ್ಳು ಹೊತ್ತಾಡಿ ಕುಂತ್ಕೊಂಡ್ಬಿಟ್ಟು ನಾನು ಭಾಳ ತನ ರೀ ಸರ್. ನಮ್ಮನ್ನು ಚಹಾ ಕುಡಿಯಕ್ಕೆ ಬಿಡ್ತಿದ್ದಿಲ್ಲ. ಬಡ ಬಡ ಹಾಡ್ರಿ, ನಾವು ನೋಡಕತ್ತೀವಿ, ನೀವು ಚಹಾ ಕುಡಿತೀವಿ, ನಾವು ಯಾವಾಗ ಕುಡಿಬೇಕನ್ನೋರಿ ಸರ್. ಆ ನಮೂನಿ ಪ್ರೀತಿ ರೀ ಇಂದ ಗೊಂಬೆ ಆಟಕ್ಕಂದ್ರೆ ಅಷ್ಟು ಪ್ರೀತಿ ರೀ. ಇಂದ ಅವನ ಆಭರಣ ಹಿಂದ ಎಲ್ಲ ಬರೆದಿದ್ದ ಗೊಂಬೆ ರೀ, ನಮಗೆ ಬರೆಯೋಕೆ ಆಗೋದಿಲ್ಲ ಸರ್.
ಹ್ಮ್
ಅಂಥ ಗೊಂಬೆ ನಮ್ಮ ಅಪ್ಪರ ಆಡಿದ್ದು ನಮ್ಮ ಅಜ್ಜರ ಆಡಿ ತೆಗೆದಿಟ್ಟಿವಿ ಸರ್ ನಾವು.
ಹ್ಮ್ ಹ್ಮ್ ಹ್ಮ್
ಈಗಿನ ಮಂದಿ ಆಗೋದಿಲ್ಲ ಸರ್, ಅಷ್ಟು ವರ್ಣನೆ ಮಾಡಿ ಬರೆಯೋಕ್ಕಾಗೋದಿಲ್ಲ. ಅವರು ವರ್ಣನೆ ಮಾಡಿದ್ರೆ ನಮ್ಮ ಗೊಂಬೆ ಅದಾವ್ರಿ ಸರ್. ಆ ಗೊಂಬೆ ನೋಡಿ ಚಿತ್ರ ವಿಚಿತ್ರ ಅನಿಸುತ್ತೆ ಸರ್. ನಮ್ಗೆ ಮನ್ಯಾಗೆಲ್ಲ ಎಲ್ಲದಾರ ಸರ್.
ಯಾವ ಗೊಂಬೆ ಅದ ಮನೆಗೀಗ?
ರಾಮಾಯಣ ಮಹಾಭಾರತ ಕೂಡ ಐತ್ರಿ ನಮ್ಮ ಮನ್ಯಾಗ.
ಆ ಗೊಂಬೆ ಒಳಗನ ಬರ್ದ್ ಬಿಡ್ತಾರ.
ರಾಮನ ಪಾತ್ರ ಬೇರೆ ಅಲ್ರಿ ಸರ್. ರಾಮ್ ಹೆಸರು ಬಣ್ಣನ ಕೊಟ್ಬಿಟ್ಟಿರ್ತಾರೆ ರೀ, ಅವ್ನಿಗೆ ಆ ಪಾತ್ರನ ಬೇರೆ.
ಹ್ಮ್ ಹ್ಮ್
ರಾವಣಗೆ 10 ತಲೆ 20 ಭುಜ ಮಾಡ್ಯಾರಿ. ಈಗ 2 ಕೈ 2 ಭುಜ ಅದಾವ್ರಿ. ಅವ ಹಂಗಿಲ್ರಿ, 10 ತಲೆ 20 ಭುಜನ ಮಾಡ್ಯಾರಿ ಅವ್ರು.
ಹ್ಮ್ ಹ್ಮ್ ಹ್ಮ್
10 ತಲೆ 20 ಭುಜ ರೀ ಸರ್ ಅವ್ರು ರಾವಣಗ. ಆಮೇಲೆ ಅವ್ನ ರಥನ ಬೇರೆ, ರಾಮನ ರಥನ ಬೇರೆ. ರಾಮನ ರಥ ಏನು ಮಾಡ್ಯಾರಿ, ಇವ್ರು ಕುದುರೆ ಉಡ್ಕೊಂಡು ಹೀಗೆ ತೋರಿಸ್ತಾರೆ. ನಮ್ದ್ರ ಹಂಗಿಲ್ಲ, ರಾಮನ ರಥ ಬರೀ ಇವು ಕಪಿಗಳನ್ನ ಹೇಳ್ದವ್ರಿ ಅವ್ರ ರಥನ, ರಾಮನ ರಥನ. ಮತ್ತೆ ಅವ್ರಿಗೆ ಎಲ್ಲಿ ಕುದುರೆ ಇಲ್ಲಲ್ಲ ಅವ್ರಿಗೆ, ಅಲ್ಲಿ ಲಂಕಾದ್ರಿಗೆ ಎಲ್ಲಿ ಕುದುರೆ ಬರ್ಬೇಕ್ರಿ ಅವ್ರಿಗೆ.
ಹಾ,
ರಾಮನ ರಥದ ಮ್ಯಾಗ ಕುಂದ್ರಿಸ್ಕೊಂಡು ನಮ್ಮ ಕಪಿಸೇನ್ ದಂಡ ಹೇಳ್ದತ್ರಿ ಅವಾಗ, ವಾನರ ಸೈನ್ಯ ಹೇಳ್ದತ್ರಿ ಅವ್ರನ್ನ.
ವಾನರ ಸೈನ್ಯ. ಈಗ ನೀವು ಗೊಂಬೆ ಆಟ ಮಾಡ್ತಿರಲ್ಲ, ಗೊಂಬೆಗಳನ್ನು ನೀವು ತೋರಿಸ್ತೀರಿ ಜನರಿಗೆ?
ತೋರಿಸ್ತೀವಿ ಸರ್, ತೋರಿಸ್ತೀವಿ ರೀ, ತೋರಿಸ್ತೀವಿ ರೀ.
ಹ್ಮ್ ಹೆಂಗೆ?
ಅಲ್ಲಿ PhD ಆದ್ರೆ ಬಂದವರಿಗೆ ಮತ್ತು ಹಿಂಗೆ ಮತ್ತು ಅದ್ಮೇಲೆ PhD ಮಾಡ್ತೀವಿ ನಾವು.
ಹ್ಮ್
ಅದು ಕಲೆ ಮುಂದೆ ಹೇಳ್ಕೊಡ್ರಿ ಅಂತ ಹೇಳ್ಕೊಡ್ತೀವಿ ಸರ್. ಅಲ್ಲಿ ಎಲ್ಲ ಸಂತೋಷ ಸುದ್ದಿ ಅಲ್ರಿ ಸರ್, ಪಾಪ ಅವ್ರು ಬಂದು ಕಲಿತಾರಂದ್ರೆ.
ಈ ಕೆಲವೊಬ್ರು ಏನ್ ಮಾಡ್ತಾರ್ರಿ, ಬಳ್ಳನೊಳಗನ ಕೆಲವೊಂದಿಷ್ಟು ಚಿತ್ರಗಳನ್ನ ಮಾಡ್ತಾರೆ.
ಅವು ಕೈಗೊಂಬೆ ಅಂತಾರೆ ಸರ್, ಅವು ಕೈಗೊಂಬೆ ಸರ್.
ಕೈಗೊಂಬೆ. ಹಾ ಹಾ ಹಾ, ಅದು ನಿಮಗೆ ಹೆಂಗ ಅನ್ಸುತ್ತೆ?
ಅವು ಕಲೆ ಅಂದ್ರೆ ಅವ್ರವ್ರ ಕಲೆ ಅವ್ರಿಗೆ ಸರ್.
ಹಾ
ಅವ್ರ ಕಲೆ ಅವ್ರಿಗೆ ಚಲೋ, ನಮ್ಮ ಕಲೆ ನಮ್ಗೆ ಚಂದ. ಏನ್ರಿ ನಾವು ಕಲ್ತಂದ್ರೆ ಅದು ಚಂದ ಆಗತ್ತೆ ಸರ್, ಅದಕ್ಕೇನು ಸಂಬಂಧ ಇಲ್ಲ ಸರ್.
ಗೊಂಬೆ ಆಟ ಅಂದ್ರೆ ನೋಡ್ರಿ, ಗೊಂಬೆಯನ್ನು ತಯಾರು ಮಾಡೋದು ಒಂದ್ ಕಲೆ, ಆಮೇಲೆ ಹಾಡುಗಳನ್ನು ಹಾಡ್ಬೇಕು, ಆಮೇಲೆ ಮಾತುಗಳನ್ನು ಹೇಳ್ಬೇಕು. ರಾಮಂದ ಒಂದು ಸನ್ನಿವೇಶ ಹೇಳ್ರಲ್ಲ.
ದಿಟ್ಟ ಹೆಂಗಸ ನೀನು ಛಲ ಬ್ಯಾಡಲೆ, ಅದರಿಂದ ಕಷ್ಟ ಕಾರ್ಯಗಳಾಗವು ಮುಂದ. ಆ ರಘುರಾಮ ಮೃಗವೋ ಬಂದಿದೆ ನೋಡಿದ, ಕಂಚಿನ ಮೃಗವಿದು ಸಂಚಾರ ಮಾಡುವುದು, ಬೆಳ್ಳಿ ಬಂಗಾರದಂತೆ ಥಳಕ್ಕೆಂದು ಹೊಳ್ಳೆಯತಿಯದು. ರಘುರಾಮ ಮೃಗವೋ ಬಂದಿದೆ ನೋಡಿದ, ಯಾಕೋ ಈ ಮೃಗ ಈ ಕಡೆ ನೋಡುವುದು, ಬೆಳ್ಳಿ ಬಂಗಾರದಂತೆ ಥಳಕ್ಕೆಂದು ಹೊಳೆಯತಿಯದು. ರಘುರಾಮ ಮೃಗವೋ ಬಂದಿದೆ ನೋಡಿದ.
ಹೇ ರಾಮಚಂದ್ರ, ಈ ಮೃಗವನ್ನು ನೋಡಿದೆಯಾ? ಎಷ್ಟು ಸುಂದರವಾಗಿರುವುದು. ಹೇ ಪ್ರಾಣಕಾಂತ, ಈ ಮೃಗವನ್ನು ಎಸೆದುಕೊಂಡು ಬರಬೇಕು ರಾಮಚಂದ್ರ, ಸಾಂದ್ರಗುಣ ಚರಿತ್ರ. ಹೇ ಸೀತಾ, ಇದು ಮೃಗವೆಂದು ನೀನು ಬಯಸಬೇಡ, ಇದು ಮಾಯದ ಮೃಗವೆಂದು ನನಗೆ ತಿಳಿಯುತ್ತದೆ. ಇದರ ಗೋಷ್ಠಿಗೆ ಬರಬೇಡ ಕಂಡಿಯ ಸೀತಾ. ಹೇ ಪ್ರಾಣಕಾಂತ, ಹೇಳ್ತೀನಿ ಕೇಳುವಂತವರಾಗಿರೋದೇನ್ರು ತಡಮಾಡಿ ಹೇಳುವಂತು. ತಾರಯ್ಯ ಧನುಷಗಳ ಎಸೆಯುವೆನ ಈ ಕ್ಷಣದಿ, ಕೊಡು ನನಗೆ ಧನುಷಗಳ ಬೇಗ. ದಿಟ್ಟ ಹೆಂಗಸ ನೀನು ಛಲಬ್ಯಾಡಲೆ, ಇದರಿಂದ ಕಷ್ಟ ಕಾರ್ಯಗಳು ಬರುವವು ಮುಂದ. ಹೇ ಸೀತಾ, ಇದು ಮೃಗವೆಂದು ನೀನು ಬಯಸಬೇಡ, ಇದಕ್ಕೆ ದಿಟ್ಟತನ ಮಾಡಬೇಡ, ಇದು ನನಗೆ ರಾಕ್ಷಸರಿಂದ ಕಾಣುತ್ತಿರುವುದು ಕಂಡಿಯಾ ಸೀತಾ. ಹೇ ಸ್ವಾಮಿ ಶ್ರೀರಾಮಚಂದ್ರ, ಎಸೆಯಲಾರದೆ ಇಂಥ ಮಾತುಗಳನ್ನು ಏಕೆ ಆಡುವಿರಿ? ನಿಮ್ಮ ಕೈಯಲ್ಲಿರುವ ಧನುರ್ಬಾಣಗಳನ್ನು ಕೊಡುವಂಥವರಾಗಿರಿ. ನಾನೇ ಆ ಮೃಗವನ್ನು ಎಸೆದುಕೊಂಡು ಬರುವ ಕಂಡಿಯಾ ಶ್ರೀರಾಮಚಂದ್ರ. ತಡೆ ಸೀತಾ, ತಡೆ, ಸ್ವಲ್ಪ ಶಾಂತಳಾಗು. ಹೇ ತಮ್ಮನಾದ ಲಕ್ಷ್ಮಣ, ಸೀತೆಯು ಮಾಯದ ಮೃಗವನ್ನು ಬಸಿರುವಳಂತೆ. ನಾನು ಆ ಮೃಗವನ್ನು ಎಸೆದುಕೊಂಡು ಬರಲಿಕ್ಕೆ ಹೋಗುತ್ತೇನೆ. ನಾನು ಬರುವವರಿಗಾಗಿ ಸೀತೆಯನ್ನು ಭದ್ರವಾಗಿ ಕಾಯ್ದುಕೊಂಡಿರುವಂತವನಾಗುತ್ತಮ್ಮ ಲಕ್ಷ್ಮಣ. ಒಳ್ಳೇದಾಯಿತು ಅಣ್ಣ ಶ್ರೀರಾಮಚಂದ್ರ, ನೀನು ಬರುವವರಿಗಾಗಿ ಸೀತಾದೇವಿಯನ್ನು ಕಾಯ್ದುಕೊಂಡು ಬರ್ತೀನಿ ಅಣ್ಣ ಶ್ರೀರಾಮಚಂದ್ರ.
ಹಾ ಹಾ ಹಾ. ನೋಡ್ರಿ, ಈಗ ನೀವು ಹಾಡು ಹಾಡ್ತಾ ಆಮೇಲೆ ಕೆಲವೊಂದು ಮಾತುಗಳನ್ನ ಹೇಳ್ತಾ ಆ ಗೊಂಬೆಗಳನ್ನ ಹಂಗೆ ಆಟ ಆಡಿಸ್ತೀರಿ. ಚಿತ್ರಗಳು ಕಣ್ಮುಂದೆ ಬರ್ತಾವ.
ಬರ್ತಾವ್ರಿ ಸರ್.
ಯಾವಾಗಲೂ ಕೂಡ ನಮ್ಮ ಮೆದುಳು ಐತಲ್ಲ, ಚಿತ್ರಗಳನ್ನ ಗುರುತು ಹಿಡಿತದ.
ಹೌದು ಸರ್,
ಬರೀ ಹಾಡು ಮತ್ತು ಚಿತ್ರ ಎರಡು ಅಂದ್ರೆ ಒಂಥರ ಸಿನಿಮಾ ಥರನ.
ಸಿನಿಮಾ ಥರ ಸರ್.
ಅದು ಹಿಂಗಾಗಿ ತೊಗಲು ಬೊಂಬೆ ಆಟದ ಧ್ವನಿ ರೂಪ ಅದಲ್ಲ, ತೊಗಲು ಬೊಂಬೆ ಆಟ ಅನ್ನೋದು ಬಹಳ ಜನಪ್ರಿಯ ಆಗುತ್ತೆ.
ಹಾಂ ರೀ, ಹ್ಞೂ ಹೌದು ಸರ್.
ತಾಯಿಯವರು ಮತ್ತೆ ನೀವು ಮಾಡ್ತಾ ಇರ್ಬೇಕಿದ್ರೆ, ಆಮೇಲೆ ನೀವು ಮತ್ತೆ ನಿಮ್ಮ ಮನೆಯವರು ಕೂಡ ಮಾಡ್ಬೇಕಿದ್ರೆ ಹೇಗೆ ನಿಮ್ಮ ಜೀವನ ಒಂದು ನಡೆಸಲಿಕ್ಕೆ ಹೆಂಗ್ ಅನುಕೂಲ ಆಯ್ತು ಈ ಇದರಿಂದ ಬಂದಂತ ವರಮಾನ, ಜನರ ಒಂದು ಪ್ರೇರಣೆ ಪ್ರೋತ್ಸಾಹ ಹೆಂಗಿರ್ತಿತ್ತು, ನಿಮ್ಮ ತಾಯಿ ಜೊತೆಗೆ ಹೋಗ್ಬೇಕಾದ್ರೆ ಹೆಂಗಿತ್ತು?
ಹಾಂ ಸರ್. ಹ್ಞೂ ಸರ್. ನಮ್ಮ ತಾಯಿಯರ ಜೊತೆ ಹೋಗ್ಬೇಕಾದ್ರೆ ನಾವು ಸಣ್ಣ ರೀ ಸರ್. ನಮ್ಮ ತಾಯಿ ತಂದೆ ಆಡ್ತಿದ್ರು ಸರ್. 7-8 ವರ್ಷ ಆದ ಕೂಡಲೇ ನಾವು ನೋಡ್ಕೊತ ಇರ್ತಿದ್ವಿ. ಒಂದು ಸ್ವಲ್ಪ ಜಾಸ್ತಿ ಆದ ಕೂಡಲೇ ಅಲ್ಲೇ ನಮ್ಮನ್ನು ಶುರು ಮಾಡಿಬಿಡೋರು ಅವರು.
ಹ್ಮ್
ನೀನು ಆ ತವಲ ಬಿಡಿ, ಇದನ್ನು ಬಿಡಿ, ಇದನ್ನು ಬಿಡಿ, ನಮ್ಮ ಜೀವನ ನಡಿಬೇಕಲ್ಲ ಅಂತ ನಾವು ನೋಡ್ಕೊಂತೀರಿ ಸರ್. ಆಗ ನಾವು ಕಾರ್ಯಕ್ರಮ ಮಾಡ್ತಿದ್ದೀರಿ. ನಮ್ಗೆ ಏನೋ ನಮ್ಮ ತಾಯಿ ತಂದೆಗೆ ಜನ ಪ್ರೇಕ್ಷಕರು, ಏ ಸಣ್ಣ ಕೂಸ ಇದ್ದ ಮಕ್ಕಳು ಬಿಡೋಂಬರೆ, ಏನು ತಲೆ ಕೆಡಿಸುವಂತೀ ಪಾಪ, ಅವು ಮಲ್ಕೊಳ್ಳಿ, ಏನು ತವಲ ಬಡಿ ವಯಸ್ಸಲ್ಲ ಒಂದು 5-6 ವರ್ಷ ಅದನ್ನು ಬಿಡೋ, ಏನು ಮಾಡ್ತೀರಿ ಅವ್ನು ಕೂಡ ಬೇಡ, 8 ವರ್ಷ ಇದ್ದಾನವ, ಏನು ಬಡಿತೇನೆ ಬಿಡ ಅಂತ ಜನ ಅಂತಿದ್ರು.
<laughs> ಹ್ಮ್ ಹ್ಮ್
ಏ ಇದರ ಕೂಡ ಬೆಳೆದ್ರು ಎಲ್ಲ ಕಲಿಬೇಕಂತ ನಾವು ತಾಯಿ ತಂದೆ ಅಂತಿದ್ರಿ ಸರ್.
ಮತ್ತೆ ನಿಮ್ಮ ಮನೆಯವ್ರ ಜೊತೆಗೆ, ಮನೆಯವರು ಬಹಳ ಒಂದು ಸೃಜನಶೀಲರು, ಅವರು ನಿಮ್ಮ ಜೊತೆಗೆ ಹಾರ್ಮೋನಿಯಂ ನುಡಿಸ್ಲಿಕ್ಕೆ ಆಮೇಲೆ ಈ ಆಟ ಆಡ್ಲಿಕ್ಕೆ ಹೋಗ್ತಿದ್ರಿ.
ಹೌದು ಸರ್. ಹ್ಞೂ ಸರ್.
ಅವಾಗಿನ ಒಂದು ಸಂದರ್ಭಗಳು ಹೆಂಗಿದ್ದು? ಅವಾಗ ಕೂಡ ಜನಪ್ರಿಯವಾಗಿತ್ತು 30 ವರ್ಷದಿಂದ.
ಆ ಜನಪ್ರಿಯ ಸರ್, ಅವಾಗಿನ ಜನಪ್ರಿಯ ಸರ್. ಹೌದು ಸರ್.
ಮನೆಯವ್ರ ಹೆಸರು
ನಮ್ಮ ಮನೆಯವರು ಸರ್ ರೇಣಮ್ಮ ಕ್ಷತ್ರಿ ಸರ್.
ರೇಣಮ್ಮ ಕ್ಷತ್ರಿ ಅವರು.
ಹ್ಞೂ ಸರ್.
ಅವರು ಘಟ್ವಾನ್ ಅಕ್ಕ ಅವರು, ಯಾಕಂದ್ರೆ ಜಾನಪದ ಅಕಾಡೆಮಿ ಮೆಂಬರ್ ಆಗಿದ್ರು.
ಸರ್ ಗಟ್ಟಿವನ್ರಿ. ಹ್ಞೂ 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 ಸರ್.
ಈಗ ನೋಡ್ರಿ, ಮನೆಯವರು ಚಲೋ ಇದ್ರ ಅಂತಿಕೊಂಡು ನಿಮ್ ಜೀವನ ಚಲೋ ನಡೀತು, ಹೌದಿಲ್ರಿ?
ಹೌದು ಸರ್, ಹೌದು ಸರ್, ಹೌದು.
ನಾಡಿನಾದ್ಯಂತ ಎಲ್ಲೆಲ್ಲಿ ಕಾರ್ಯಕ್ರಮ ಕೊಟ್ಟಿರಿ?
ನಾವು ರೀ sir Iran, Iraq, Dubai, France, Italy, foreign 92 ರೀ ಸರ್.
ಹ್ಮ್ ಹ್ಮ್
ಇಷ್ಟು ದೇಶಕ್ಕೆ ಕಾರ್ಯಕ್ರಮ ಕೊಟ್ಟಿವಿ ಸರ್.
ಹ್ಮ್
ಅಲ್ಲಿ ಕೊಟ್ಟು ಬಂದು ನಮ್ಮ ಕರ್ನಾಟಕದಾಗಂತೂ ಬೆಂಗಳೂರು, ಮೈಸೂರು, ಮಂಡ್ಯ, ಕೋಲಾರ, ಚನ್ನಪಟ್ಟಣ, ಯಡಿಯೂರು, ದಿಲ್ಲಿಗೆ ಕನ್ನಡ ಪರ ಸಂಘ ಐತೆ ಸರ್. ಅಲ್ಲಿ ನಮ್ಮ ಪುರುಷೋತ್ತಮ ಬಿಳಿಮಲೆ ಇರುವಂಥದ ರೀ.
ಹ್ಮ್
ಅವರು ನಮ್ಮ ಕರ್ನಾಟಕ ಸಂಘಕ್ಕೆ ಅಧ್ಯಕ್ಷರಿದ್ದಾರೆ ಸರ್. ಅವ್ರ ಕರೆಸಿ ಕಾರ್ಯಕ್ರಮ ಮಾಡಿ ಸರ್. ಅಲ್ಲಿ ಮಾಡೀವ್ರಿ. ನಮಗೆ ರಾಜ್ಯ ಪ್ರಶಸ್ತಿ ಆಗೈತೆ ರೀ. ನಮ್ಮ ತಾಯಿಯರಿಗೆ ಈಗ ಪದ್ಮಶ್ರೀ ಪ್ರಶಸ್ತಿ ಪ್ರದಾನ ಆಯ್ತು.
ಹ್ಮ್ ನಿಮ್ಮ ಊರೊಳಗ ವಾತಾವರಣ ಹೆಂಗದ ಬಿಂಕದ ಕಟ್ಟಿಯೊಳಗ?
ಬಿಗಿದಟ್ಟಿ ಒಳಗೆ ಚಲೋ ಐತೆ ಸರ್.
ನೀವು ಸ್ವಂತ ಮನೆ ಮಾಡ್ಕೊಂಡಿರಿ ಈಗಲ್ಲೇ?
ಹ್ಞೂ ಮಾಡ್ಕೊಂಡು ಸರ್. ಈಗ ಗದಿಗೆ ಮನೆ ಮಾಡೀನಿ ಸರ್.
ಗದನೆ ಮನೆ ಮಾಡ್ರೇನು?
ಹ್ಞೂ ಸರ್, ಗದಿನಾಗ ಮಾಡಿಬಿಟ್ಟಿನಿ ಸರ್ ಈಗ.
ಹ್ಮ್ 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 ಎಲ್ಲರೂ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇತ್ತಂದ್ರೆ ಗದಗ ಜಿಲ್ಲೆಯೊಳಗೆ, ಹುಬ್ಬಳ್ಳಿ ಧಾರವಾಡ ಜಿಲ್ಲೆ ಇದ್ರೊಳಗನು ಕೂಡ ವಿರೂಪಾಕ್ಷಪ್ಪ ಕ್ಷತ್ರಿ ಅಂದ್ರೆ ಬಹಳ ಜನಜನಿತ, ನಿಮಗೆ ಬಹಳ ಬೇಡಿಕೆ ಬಹಳ ಅದ.
ಹ್ಞೂ ಸರ್, ಹ್ಞೂ ಸರ್, ಎಲ್ಲರಿಗೂ ಗೊತ್ತಾಗೈತೆ ಸರ್. ಹ್ಞೂ ಸರ್, ಹೌದು ಸರ್. ನಾವು ಕಾರ್ಯಕ್ರಮ ಮಾಡಿದ್ರೆ ನನಗೆ ಅಲ್ಲೇ ಗೊತ್ತಾಗಿಬಿಡುತ್ತೆ ಅವರಿಗೆ. ಕ್ಷತ್ರಿಯರು ಅಂದ್ಬಿಟ್ರೆ ಏ ಕಲಾವಿದರ ಅಂದ್ಬಿಡ್ತಾರೆ ಸರ್. ಜನಪದ ಕಲಾವಿದರನ್ನ ಹೌದು, ತೊಗಲು ಗೊಂಬೆ ಕಲಾವಿದ ಅಂತ ಹಿಂಗಂತಾರೆ ಸರ್.
ಈಗ ಮತ್ತೊಂದು ಸನ್ನಿವೇಶ ತಗೋಬೋದಾ ಕೊನೆಯದಾಗಿ? ಯಾಕಂದ್ರೆ ಈ ಯುದ್ಧದ ಸನ್ನಿವೇಶಗಳೇನಿದೆ ಅಲ್ಲ, ಮಹಾಭಾರತ ಅಂದ್ರೆ ಯುದ್ಧ, ಹೌದಲ್ರಿ?
ವಿದ್ಯೆ ಸರ್. ಹ್ಞೂ, ಮಹಾಭಾರತ
ಕೌರವ ಪಾಂಡವರ ಯುದ್ಧ ಸನ್ನಿವೇಶ ಒಳಗ 18 ದಿವಸ ಯುದ್ಧ ನಡೀತದ. ಅದ್ರೊಳಗೆ ಯಾವ್ದ್ರ ಯುದ್ಧದ ಸನ್ನಿವೇಶ ತಗೊಂಡು ನೀವು ಆಟ ಮಾಡಿರಿ?
ಸರ್ ಮಾಡ್ತೀವಿ ಸರ್. ಅಂದ್ರೆ ಇದು ಕುರುಕ್ಷೇತ್ರದೊಳಗೆ ಬರ್ತದೆ ಸರ್.
ಒಂದು ಕುರುಕ್ಷೇತ್ರದೊಳಗೆ ಒಂದು ಸನ್ನಿವೇಶ ಹೇಳ್ರಿ ನೋಡೋಣ ಅಂತವ್ರು.
ಹೇಳ್ರ ಎಲೈ ನೀಚರೋಳತಿ ನೀಚನಾದ ಕೀಚಕ ನಿಮ್ಮ ಗುಲಾಮನೇ ಕೇಳು, ನನ್ನ ಮಡದಿಯಾದ ದ್ರೌಪದಿಯನ್ನು ಕಂಡ ಕಾಮಾತರ ಪಡುವಂಥವನಾದಿಯಾ ನೀಚ. ಎಲ್ಲ ಮೂರ್ಖ, ನಿನ್ನನ್ನು ಈ ಯುದ್ಧದಲ್ಲಿ ಹೇಗೆ ಮಾಡುವೆನೆಂದರೆ ನರನೇ ಬರಲಿ, ಸುರನೇ ಬರಲಿ, ಯಕ್ಷ ಸಿದ್ಧ ಸಾಧ್ಯ ಗರಡ ಗಂಧರ್ವನೇ ಬರಲಿ, ನಿನ್ನನ್ನು ಕೊಲ್ಲದೇ ಬಿಡುವುದಿಲ್ಲ. ಜಾಗೃತಿಯಿಂದ ಯುದ್ಧಕ್ಕೆ ಸನ್ನದ್ಧನಾಗುವಂತವನಾಗಲೇ ಮೂರ್ಖ. ಬಳಿರೇ ಎಲೈ ಅಧಮನಾದ ಭೀಮ, ನಿನ್ನಂಥ ಮಣ್ಣಿನ ಗೊಂಬೆಯನ್ನು ಕತ್ತರಿಸಲಿಕ್ಕೆ ಉಕ್ಕಿನ ಕರ್ಕಸ ಬ್ಯಾತಕ್ಕೆ. ಜಾಗೃತಿಯಿಂದ ಯುದ್ಧಕ್ಕೆ ಸನ್ನದ್ಧನಾಗುವಂಥವನಾಗಲೇ ಮೂರ್ಖ, ಮಾಡದೆ ಎನ್ನುವ ತರ್ಕ. ಬಳಿರೇ ಎಲೈ ನೀಚನಾದ ಕೀಚಕನೇ ಕೇಳು, ನಾನು ದಾರೆಂದರೆ ಧರ್ಮರಾಜನ ಕಿರೆ ಅನುಜನಾದ ಭೀಮಸೇನ ಮಹಾರಾಜನಿಂದ ಕೇಳಲಿಯ. ನಾನು ಇಲ್ಲಿಗೆ ಬಂದ ಕಾರಣವೇನೆಂದರೆ ನನ್ನ ಮಡದೆಯಾದ ದ್ರೌಪದಿಯನ್ನು ಕಂಡು ಕಾಮಾತರೆ ಪಡುವಂಥನಾದಿಯಾ ನೀಚ. ಇನ್ನು ನೆನೆಸು ನೆನೆಸು, ನಿನ್ನ ತಂದೆ ತಾಯಿಗಳನ್ನು ಧ್ಯಾನಿಸು, ನಿನ್ನ ಕುಲದೇವರನ್ನು ಸ್ಮರಿಸು. ಜಾಗೃತಿಯಿಂದ ಯುದ್ಧಕ್ಕೆ ಸನ್ನದ್ಧನಾಗುವಂಥನಾಗಲೇ ಕೀಚಕ. ಬಳಿರ್ಯೇ ಎಲೈ ನೀಚನಾದ ಭೀಮನೇ ಕೇಳು, ಈ ಸೃಷ್ಟಿಯೋಳು ಮುಷ್ಟಿಯುದ್ಧವನ್ನು ಮಾಡುವ ನಾನು 3 ಸಾರಿ ಗುದ್ದುತ್ತೀನಿ, ನೀನು ತಡೆದುಕೋ. ನೀನು 3 ಸಾರಿ ಗುದ್ದು ನಾನು ತಡೆದುಕೊಳ್ಳುತ್ತೀನಿ. ನಿನ್ನ ಶಕ್ತಿ ಇದ್ದರೆ ನೋಡುವಂಥನಾಗಲೇ ಈ ಭಂಡ ಭೀಮ. ಬಳಿರೇ ಎಲೈ ನೀಚನಾದ ಕೀಚಕನೇ ಕೇಳು, ಎಲೈ ಅಸುಳೆಯೇ ಸೊಕ್ಕಿನ ನುಡಿಗಳನ್ನು ಪ್ರತಿಭಟಿಸುವುದು ನಿನಗೆ ವಿಕ್ತವಲ್ಲ. ಜಾಗೃತಿಯಿಂದ ಯುದ್ಧಕ್ಕೆ ನಿಲ್ಲುವಂಥನಾಗಲೇ ಮೂರ್ಖ.
ಈ ಥರ ನೀವು ಯುದ್ಧವನ್ನು ಸನ್ನಿವೇಶ ಮಾಡಿ ಎರಡು ಗೊಂಬೆಗಳನ್ನ ಬಡ್ದಾಡಿಸ್ತೀರನ?
ಎರಡು ಗೊಂಬೆಗಳನ್ನು ಬಡ್ದಾಡಿಸ್ತೈತೆ ಸರ್. ಹ್ಞೂ ಸರ್, ಬಡ್ದಾಡ್ಸೋದು, ಇವನು ಕುಂದಿರ್ಸೋದು, ಅವನು 3 ಸಲ ಗುದ್ಸೋದು ಸರ್.
ಹಾಂ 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 ಹಾಂ. <laughs> ಜನ ಎಲ್ಲ ಕ್ಯಾಕಿ ಹೊಡಿದು, ಆಮೇಲೆ ಸೆಳಿ ಹೊಡಿದು, ಚಪ್ಪಾಳೆ ಹೊಡಿಯೋದು.
ಅವನು ಹ್ಞೂ ಯಾಕೆ ಹೊಡಿದ್ರು, ಹ್ಞೂ ಸರ್, ಸಿಳ್ಳಿ ಹೊಡಿತು ಸರ್. ಈಗ ಮಾಡ್ತಿದ್ರು ಸರ್, ಮಾಡ್ತಿದ್ರು.
ನಿಮ್ಗೆ ಆಯಾರ್ ಮಾಡ್ತಾರನ ಜನ? ಹಾಂ, ಹೆಂಗೆ ಎಷ್ಟೆಷ್ಟು ಮಾಡ್ತಿದ್ರು?
ಈಗ ಭೀಮನ ಗೊಂಬೆ ಬಂತಂದ್ರೆ ಆ ಭೀಮ್ಗೆ ಒಂದು 2 ರೂಪಾಯಿ, ಕೀಚಕ್ಕೆ 1 ರೂಪಾಯಿ.
ಹ್ಮ್
ಚಲೋ ಆಡಿದ್ನಂದ್ರೆ ಸರ್ ಆ 1 2 ಆಯರ್ ಹಾಕುವಾಗ ರಗಡಗ ಸರ್.
ಹಾಂ ಹ್ಮ್ ಅಲ್ಲ, ಅವಾಗ ಅದಂದ್ರೆ ಭಾಳ ಬೆಲೆ ಇತ್ತಲ್ಲ ಅವಾಗ.
ಅದು ದೊಡ್ಡದ್ರಿ ಅವಾಗ
1 ರೂಪಾಯಿ ಅಂದ್ರೆ ಈಗಿನ 1000 ರೂಪಾಯಿ ಅಲ್ಲ.
1000 ರೂಪಾಯಿ ಇದ್ದಂಗೆ ಸರ್.
ಹಾಂ, ಹೌದಿಲ್ಲ? ನಿಮ್ಮ ತಾಯಿ ಕೂಡ ನೀವು ಮಾಡ್ಬೇಕಾರ 1 ರೂಪಾಯಿ ಅಂದ್ರೆ ಆಯ್ತು, ನಿಮ್ ಬದುಕ ನಡೀತು ಒಂದ್ ದಿವಸದ.
ಹ್ಞೂ ರೀ, ಹೌದು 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 ಸರ್, ಹೌದು ಸರ್. ಬದುಕ ನಡೀತೇನೆ ಅನ್ನೋ ಲೆಕ್ಕಕ್ಕೆ ಸರ್.
ಹ್ಮ್ ಹ್ಮ್
ಆವಾಗ ಪೈಸಾ ರುಂಡ ಇದ್ದಿದ್ದು ಒಂದೊಂದು ಬಿಲ್ಲಿ, ತೂತಿನ ಬಿಲ್ಲಿ, ಗಟ್ಟಿ ಬಿಲ್ಲಿ ಅವ್ನ ಹಾಕೋರು ಸರ್.
ಹ್ಮ್ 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 <laughs> ಅವಾಗ ಏನ್ರಿ ಇನ್ನೊಂದು ಜನರಿಗೆ ಕೂಡ ಬೇರೆ ಮಾಧ್ಯಮ ಇದ್ದಿಲ್ಲ.
ಇಲ್ರಿ ಸರ್, ಮಾಧ್ಯಮ ಇಲ್ರಿ.
ಇಲ್ಲಾರ ದೊಡ್ಡಾಟ ಮಾಡ್ಬೇಕಾ ಸಣ್ಣಾಟ ಮಾಡ್ಬೇಕಾ, ದೊಡ್ಡಾಟ ಮಾಡಕ ಮಂದಿ ಭಾಳ ಕೂಡಿಸ್ಬೇಕು.
ಈಗ
ಛತ್ರಿ ಕರೆಸ್ಬಿಟ್ರ ಆತಲ್ಲ, ಹಿಂಗಾಗಿ ಸರಳ. ಛತ್ರಿ ಮಾಸ್ತರ್ ಅದಾರಲ್ಲ, ಅವ್ರನ್ನ ಕರೆದ್ ಬಿಟ್ರೆ ಅವ್ರ ಕರ್ಕೊಂಡ್ ಬರ್ತಾರ, ಇಲ್ಲಾಂದ್ರೆ ಮನೆಯವ್ರು ಕರ್ಕೊಂಡ್ ಬರ್ತಾರ, ಚಂದಾಗಿ ಮಾಡ್ಬಿಡ್ತಾರ.
ಹಾಂ ಕರೆದು ಬಿಡೋಣ. ನಾವ್ರಿ ಏನ್ರಿ ಅವಾಗ ಭಾಳ ತೊಗೊಂತಿದ್ರಿ ಏನ್ರಿ 5 ರೂಪಾಯಿ 6 ರೂಪಾಯಿ ಕೊಟ್ಬಿಟ್ರಿ ಬರ್ತಾನೆ ಆಡಿ ಬಿಡ್ತಿದ್ರಿ. ಜನ ಏನಿಲ್ಲ ಅಗ್ನಿ ಮನೋರಂಜನೆ ಆಗಿಬಿಡೋದ್ರಿ ಅವ್ರಿಗೆ. ಸಸ್ಯದಾಗ ನೋಡೋರಿ ನಮ್ದು ಹೊಟ್ಟೆ ತಿಂತಿತ್ತ, ಜನಕ್ಕೂ ಸಂತೋಷ ಆಕೈತಿ ಸರ್. ಇದ್ರಂತಾಗ ಕಾರ್ಯಕ್ರಮ ಮಾಡ್ತೀವಿ ಸರ್.
ಅವಾಗಿನ ವೈಭವನ ಬಹಳ ವೈಭವ.
ವೈಭವ ದೊಡ್ಡ ವೈಭವ ರೀ ಸರ್ ಅವಾಗ.
ಈಗ ನಿಮಗೆ 20-30 ಸಾವಿರ ಸಿಕ್ಕರೂ ಆ ಒಂದು ವೈಭವ ಕಾಣೋದಿಲ್ಲ.
ಇಲ್ಲ ಕಾಣಂಗಿಲ್ಲ ಸರ್.
ಹ್ಮ್
ಯಾಕಂದ್ರೆ ಅದು ಅಷ್ಟು ದುಡ್ಡು ಕೊಟ್ಟನಪ್ಪ ನಮ್ಗೆ ಅಷ್ಟು ಇದು ಬೆಲೆನೇ ಇತ್ತು ಸರ್. ಅದಕ್ಕೆ 5 ರೂಪಾಯಿ ಕೊಟ್ರೆ ನಮ್ಮ ಹೊಟ್ಟೆ ಜೀವನ ನಡೆಸೋದು ಸರ್ ಅವಾಗ.
ಹಾ, ಆಮೇಲೆ ಜನರು ಅಷ್ಟು ಪ್ರೀತಿಯಿಂದ ಕಲೆಯನ್ನು ಒಪ್ಕೊಂಡಿದ್ರು.
ನಾ
ಈಗ ಈ ಮೊಬೈಲ್ ಬಂದ್ಬಿಟ್ಟದ.
ಬಂದ್ರಿ ಇಡೀ ನಮ್ಮ ಜಗತ್ತಿನ ತೋರಿಸ್ತೈತ್ರಿ ಅದಾಗ ಮೊಬೈಲ್ನಾಗ.
<laughs>
ಏನು ಗೊಂಬೆ ಬಿಡೋ ಮರೆ ಬರೀ
ಈ ಮಕ್ಕಳಿಗೆ ಹೇಳ್ಬೇಕು, ಸಾಮಾಜಿಕ ಜಾಲತಾಣದೊಳಗೆ ಯೂಟ್ಯೂಬ್ನ ಹಾಕ್ಬೋದು ಕಾರ್ಯಕ್ರಮ, ಯೂಟ್ಯೂಬ್ನ ಹಾಕ್ಬೇಕು ಅಂತ ತಿಳ್ಕೊಂಡು ರೆಕಾರ್ಡ್ ಮಾಡಿ ಏನು ಪ್ರಯತ್ನ ಮಾಡಿರೋನು?
ಏನು ಮಾಡಿಲ್ಲ ಸರ್, ನಾನು ಏನು ಮಾಡಿಲ್ಲ.
ಹಾ, ಮಾಡ್ರಿ, ಅವನು ಮಾಡ್ರಿ. ಅಂದ್ರೆ ಏನಾಕತಿ, ಎಲ್ಲಾ ಒಂದು ಸಮುದಾಯದವ್ರಿಗೂ ಎಲ್ಲಾ ಒಂದು ನಾವು ಪೀಳಿಗೆಯವ್ರಿಗೂ ಅದು ತಲುಪ್ತದ, ಹೌದಿಲ್ಲ?
ಮಾಡ್ತೀವಿ ಸರ್. ಹೌದು ಸರ್, ಹೌದು ಸರ್,
ಒಟ್ಟಾರೆ ನಿಮ್ಮ ಜೀವನ ಈ ಒಂದು ತೊಗಲು ಬೊಂಬೆ ಆಟದ ಒಂದು ಪ್ರದರ್ಶನಕ್ಕೆ ಮೀಸಲಾಗ್ಯದ. ನೀವು ಅದನ್ನು ಬಹಳ ಆನಂದ ಪಟ್ಟಿರಿ. ಈಗ ನೀವು ನೋಡ್ತಾ ನಮಗೂ ಬಹಳ ಸಂತೋಷ.
ಹೌದು ಸರ್. ಸರ ನಿಮ್ಮಂಥವ್ರು ಈ ಕೇಳೋರು ಇರಬೇಕು, ನಮ್ಮಂಥವ್ರು ಹೇಳೋರು ಇರಬೇಕು, ಹೇಳೋರಿಗೆ ನೋಡೋರು ಭಾಳ ಮಂದಿ ಇರ್ಬೇಕು ಸರ್. ಅದಕ್ಕೆ ಒಂದು ಬೆಲೆ ಸಿಗೋದು ಸರ್. ಕಲಾವಿದ್ರು ಅಂದ್ರೆ ಏನ್ರಿ, ಹೆಂಗೆ ಜನ ನೋಡ್ತೀವಿ ಅದ್ರಂತಾಗ ಕಾರ್ಯಕ್ರಮ ಮಾಡಕ್ಕೆ ಅವ್ರಿಗೆ ಅನುಕೂಲ ಆಕತಿ. ಎಷ್ಟು ಜನ ಕೊಡ್ತೀವಿ ಅಷ್ಟೊಂದು ರಂಗಿಲಿಂದ ಕಾರ್ಯಕ್ರಮ ಮಾಡ್ತಿದ್ವಿ ಸರ್ ನಾವು. ಎಷ್ಟು ಜನ ಕುಡಿತಲ್ಲ ಇದು ಗೊಂಬಿನ ಆಟ ನೋಡಕ್ಕೆ, ಅಷ್ಟೊಂದು ಪಂಡಿತರಾದ್ವಿ ನಾವು ಅಂತೇಳಿ ಆ ಗೊಂಬೆಲಿಂದ ಮತ್ತೆ ರೌಸ್ ರೌಸಿ ಹೇಳ್ತಿದ್ವಿ ಸರ್ ಮಾತು. ಅವಾಗೇನು ಈ ಸ್ಪೀಕರ್ ಇಲ್ಲ ಏನಿಲ್ಲ ಸರ್, ಜಗ್ಗಿ ಹೇಳ್ಬೇಕಲ್ಲ ಸರ್ ಮಾತು.
ಹಾ, ಅಂದ್ರೆ <laughs> ಅದೊಂಥರ ರೋಮಾಂಚನ ಕರೆನ. ಈ ಜನಪದ ಕಲೆ ಬಹಳ ವೈಭವಯುತವಾಗಿ ನಡ್ಕೊಂಡು ಬಂದದ. ಈಗಲೂ ಕೂಡ ನಮ್ಮ ಸಾಮಾಜಿಕ ಜಾಲತಾಣಗಳ ಉಪಯೋಗವನ್ನ ನೀವು ತಗೊಳ್ಳಿ. ಯೂಟ್ಯೂಬ್ನಲ್ಲಿ ನಿಮ್ಮ ಕಾರ್ಯಕ್ರಮಗಳನ್ನ ಹಾಕ್ರಿ, ಎಷ್ಟು ಸುಸರವಾಗಿ ಹಾಡ್ತೀರಿ. ಮತ್ತೆ ಆ ಒಂದು ಶ್ರೀಮಂತವಾದ ಅನುಭವದಲ್ಲ, ನಿಮ್ಮ ಅನುಭವಗಳು ಒಂದು ಬಾಳೆನ ಬುತ್ತಿಯಾಗಿ ನಿಮ್ಗೆ ಸಾಕಷ್ಟು ಸಹಕಾರ ನೀಡ್ಯಾವ. ಮತ್ತೆ ನಿಮ್ಗೆ ಸಂತೃಪ್ತಿ ಅದನ್ರಿ ಇವ್ರ ಪಕ್ಷಪ್ಪ?
ಐತ್ ಸರ್, ನಡಿತೀವಿ ಸರ್.
ಬಹಳ ಸಂತೋಷ ರೀ ಇವ್ರ ಪಕ್ಷ ಪಕ್ಷತ್ರಿ ಇವ್ರ ಬಿಂಕದಕಟ್ಟಿಂದ ಬಹಳ ದಿವಸದ ನಂತರ ನಮ್ಮ ಆಕಾಶವಾಣಿಗೆ ಬಂದ್ರಿ. ಮತ್ತೆ ನೀವು ಆಕಾಶವಾಣಿ ಕಲಾವಿದರಾಗಿ ಇನ್ನೂ ಹೆಚ್ಚು ಹೆಚ್ಚು ಉಚ್ಚ ಶ್ರೇಣಿಯ ಕಲಾವಿದರಾಗಿ ಜನಕ್ಕೆ ಮುಟ್ಟುವಂಗಾಗ್ಲಿ ಅಂತ ಆಸೆ ಮಾಡ್ತೀವಿ. AKASHVANI DHARWAD ಯಾವಾಗಲೂ ಕೂಡ ಜನಪದ ಕಲೆಯನ್ನು ಉಳಿಸಿ ಬೆಳೆಸೋ ನಿಟ್ಟಿನೊಳಗ ತನ್ನದೇ ಆದ ಒಂದು ಕಾಣಿಕೆಯನ್ನು ನೀಡ್ತಾ ಇದೆ. ಅದಕ್ಕೆ ನೀವೆಲ್ಲ ಕಲಾವಿದರು ಸಾಥ್ ಇದ್ದೀರಂತ ನಮ್ಗೆ ಬಹಳ ಸಂತೋಷ. ಹೀಗೆ ನಿಮ್ಮ ಉತ್ತರೋತ್ತರ ಅಭಿವೃದ್ಧಿ ಆಗಲಿ. ಮತ್ತೆ ಸಾಂಸ್ಕೃತಿಕವಾಗಿ ಇವತ್ತು ಶ್ರೀಮಂತಿಕೆ ಬೇಕಾಗಿದೆ. ನಮ್ಮ ಮಧ್ಯೆ ಸಂಸ್ಕೃತಿ ಇತ್ತಂದ್ರೆ ನಮ್ಮ ಜೀವನ ಮಧುರವಾಗಿರ್ತದೆ. ಆ ಒಂದು ಸಂಸ್ಕೃತಿಯನ್ನು ಬಿಂಬಿಸುವಂತಹ ತಮ್ಮ ಕಲಾವಿದರ ಸಂಖ್ಯೆಯನ್ನು ಹೆಚ್ಚಾಗ್ಲಿ ಅಂತ ಹಾರೈಸ್ತಾ ಹೋಗ್ತಾ ಹೋಗ್ತಾ ಒಂದು ಕೃಷ್ಣನ ಪದದೊಂದಿಗೆ ನಮ್ಮ ಕಾರ್ಯಕ್ರಮ ಮುಗಿಸೋಣ.
ಜೈ ಪಾಂಡುವರಂಗ ಕೊಳಲ ಅನ್ನೋದು ಸಭೆಗೆ ಬಂದ, ದೇವಕಿ ಕಂದನೆ ಬಂದ, ವಸುದೇವ ನಂದನೆ ಬಂದ, ದೇವ ಬಂದ ದೇವ ಬಂದ, ಲಕ್ಷ್ಮೀಗಿರಿಯ ರಮಣನೆ ಬಂದ, ದೇವ ಬಂದಾನು ಸವಿಗೆ, ಸ್ವಾಮಿ ಬಂದಾನು ಸವಿಗೆ, ದೇವ ಬಂದಾನು ಮನೆಗೆ, ಸ್ವಾಮಿ ಬಂದಾನು ಮನೆಗೆ. ನಾರಸಿಂಹ ಅವತಾರ ತಾಳಿದವ ಬಂದ, ಹಿರಣ್ಯಕಶ್ಯಪನ ಕೊಂದವ ಬಂದ. ದೇವ ಬಂದ ದೇವ ಬಂದ, ಲಕ್ಷ್ಮೀಪತಿಯೇ ರಮಣನೆ ಬಂದ. ದೇವ ಬಂದಾನು ಸವಿಗೆ, ಸ್ವಾಮಿ ಬಂದಾನು ಸವಿಗೆ, ದೇವ ಬಂದಾನು ಸವಿಗೆ, ಸ್ವಾಮಿ ಬಂದಾನು ಸವಿಗೆ. ಜೈ ಪಾಂಡುವರಂಗ ಕೊಳಲ ನೋದು ಸವಿಗೆ ಬಂದ.
ನಮ್ಮೆಲ್ಲ ಆತ್ಮೀಯ ಕೇಳೋರ ಪರವಾಗಿ ನಿಮ್ಗೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ನೀವು ಕೂಡ ಶತಾಯುಷಿಗಳಾಗಿ ನಿಮ್ಮ ತಾಯಿಯವ್ರ ಹಾಗೆ ನಿಮಗೆ ಹೆಚ್ಚೆಚ್ಚು ಪ್ರಶಸ್ತಿಗಳು ಪುರಸ್ಕಾರಗಳು ಹುಡ್ಕೊಂಡು ಬರಲಿ ಅಂತೇಳಿ ನಮ್ಮೆಲ್ಲ ಆತ್ಮೀಯ ಕೇಳೋರ ಪರವಾಗಿ ಹಾರೈಸ್ತಾ ಇದ್ದೀವಿ. ನಮಸ್ಕಾರ ವಿರೂಪಾಕ್ಷಪ್ಪ ಕ್ಷತ್ರಿ ಅವರೇ, ಧನ್ಯವಾದಗಳು. ನಮಸ್ಕಾರ
ನಮಸ್ಕಾರ ಸರ್, ಧನ್ಯವಾದಗಳು ಸರ್.
ಅವನಿಗೂ ಬಣ್ಣ ಹಚ್ಚಿ ಡ್ರಾಮಾ ಆಡೋಣ. ಗೊಂಬೆ ಆಡ್ಸೋನು ಮೇಲೆ ಕುಂತವನು, ನಮ್ಗೆ ನಿಮಗೆ ಯಾಕೆ ಟೆನ್ಸನ್ನು? ಗೊಂಬೆ ಆಡ್ಸೋನು ಮೇಲೆ ಕುಂತವನು, ನಮ್ಗೆ ನಿಮಗೆ ಯಾಕೆ ಟೆನ್ಸನ್ನು? ದೇಹಾನೆ ಟೆಂಪರ್ವರಿ, ನಾವೇನ್ ಮಾಡೋಣ? ಮಣ್ಣಲ್ಲಿ ಹೋಗೋ ಗಂಟ ಡ್ರಾಮಾ ಆಡೋಣ.
ಇದುವರೆಗೆ ತೊಗಲು ಗೊಂಬೆಯಾಟದ ಹಿರಿಯ ಕಲಾವಿದರಾದ ಬಿಂಕದಕಟ್ಟಿಯ ವಿರೂಪಾಕ್ಷಪ್ಪ ಕ್ಷತ್ರಿ ಅವರೊಡನೆ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಶರಣಬಸವ ಚೋಳೀನ್. ಸಂಕಲನ ಸುಮಾ ಸುರೇಶ್.
ಗೊಂಬೆ ಆಡ್ಸೋನು ಮೇಲೆ ಕುಂತವನು, ನಮ್ಗೆ ನಿಮಗೆ ಯಾಕೆ ಟೆನ್ಸನ್ನು?